ಸರ್ಕಾರನೂ ಹೌದು, ಪ್ರತಿಪಕ್ಷವೂ ಹೌದು, ಎಲ್ಲದೂ ಹೌದು, ಎಲ್ಲ ಎಲ್ಲ ಒಟ್ಟು ಒಂದು ಇನ್ಕ್ಲೂಸಿವ್ ಪ್ಯಾಕೇಜ್ ಅಂತಾರಲ್ಲ, ಹಾಂ ಹೌದು, ಇವರೇ ಇವರೇ ಮಾಡ್ತಾರೆ.
ಹ್ಮ್ ಹಾಂ, ಯಾಕೆಂದ್ರೆ ಪ್ರತಿಪಕ್ಷ ಸತ್ತೋಗಿದೆ, ಅದ್ರಲ್ಲಿ ಏನಿಲ್ಲ, ಇವರೇ ಅದನ್ನು ಮಾಡ್ತಿದ್ದಾರೆ.
ಆಮೇಲೆ ಇಕ್ಬಾಲ್ ಹುಸೇನ್ ಅವರು ರಾಮನಗರ ಶಾಸಕರು, ಏ ಯಾರು ಬರಲಿ ಸೂರ್ಯ ಚಂದ್ರ ಇರೋದು ಎಷ್ಟು ಸತ್ಯನೋ ಡಿ ಕೆ ಶಿವಕುಮಾರ್ ಅವರು ನವೆಂಬರ್ಗೆ ಮುಖ್ಯಮಂತ್ರಿ ಆಗೋದು ಸತ್ಯ ಅಂತ ಹೇಳ್ತಾರೆ. ಇದ್ರ ನಡುವೆ ಕೆಲವರು ಇಂಥದ್ರ ನಡುವೆ ಆಯ್ತಪ್ಪ ಮುಖ್ಯಮಂತ್ರಿ ಇವರಾದರೂ ಸಿದ್ದರಾಮಯ್ಯ ಅವರಾದರೂ ನೆಕ್ಸ್ಟು ಡಿ ಕೆ ಶಿವಕುಮಾರನು ಆಗ್ಬೋದು, ಅದಂತೂ ಫಿಕ್ಸ್ ಆಗಿದೆ, ನಮಗೆ ಏನಾದರೂ ಸಿಗಬೇಕಲ್ಲ, ಹಾಗಾಗಿ ಕೊನೆ ಪಕ್ಷ ನಮಗೆ ಮುಖ್ಯಮಂತ್ರಿ ಸ್ಥಾನ ಸಿಗಲಿಲ್ಲ ಅಂದ್ರೆ ಮಂತ್ರಿ ಆದ ಸ್ಥಾನ ಆದರೂ ಸಿಕ್ಕಲಿ ಅನ್ನುವಂಥ ಲೆಕ್ಕಾಚಾರ ಹಾಕ್ಕೊಂಡು ಅವರು ಕೂಡ ಇದನ್ನು ಮಾಡ್ಲಿಕ್ಕೆ ಹೊರಟಿದ್ದಾರೆ.
ಹ್ಮ್ ಹ್ಮ್
ಬಿ ಆರ್ ಪಾಟೀಲ್ ಅವರು ನೀಡಿದಂಥ ಹೇಳಿಕೆ ಇದೆಯಲ್ಲ, ಇಂತಹ ಹೇಳಿಕೆಗಳು ಸರ್ಕಾರದ ಒಂದು ಆಡಳಿತ ವ್ಯವಸ್ಥೆ ಮೇಲೆ ದೊಡ್ಡ ರೀತಿಯಾದಂಥ ಪರಿಣಾಮವನ್ನು ಬೀರ್ತವೆ.
ಹ್ಮ್
ನೀವು ಗಮನಿಸಬೇಕು, ಅವರು ಕಮಿಷನ್ ಪಡ್ಕೊಳ್ತಾರಂತ ರೆಕಾರ್ಡ್ ಅದನ್ನು ತನಿಖೆ ನಡೆಸಿದ್ರೆ ಎಲ್ಲಿ ಹೋಗುತ್ತೆ, ಮಾತಾಡಿದ ಯಾರು, ಯಾರ ಜೊತೆ, ಆಡಿಯೋ ಬಹಿರಂಗ ಆಗಿದ್ದು ಯಾರಿಂದ.
ಹ್ಮ್ ಲೀಕ್ ಆಗಿದೆ ಇಲ್ಲಿ.
ಹಾಗಾಗಿ ಇದೊಂದು ಪೂರ್ವ ಏನು ಸಂಪೂರ್ಣವಾಗಿ ಪೂರ್ವ ನಿಯೋಜಿತ ಯೋಜನೆ ಅಂತ ಅನ್ಸುತ್ತೆ.
ಎಕ್ಸಾಕ್ಟ್ಲಿ. ಶಾಸಕರ ಈ ಅಸಮಾಧಾನದ ವಿಷಯ ಇದೆಯಲ್ಲ, ಇದರಲ್ಲಿ ನಿಜಕ್ಕೂ ಅವ್ರಿಗೆ ನಮ್ಮ ಕ್ಷೇತ್ರಕ್ಕೆ ಅನುದಾನ ಬರ್ತಿಲ್ಲಪ್ಪ ಅನ್ನುವಂಥ ಉದ್ದೇಶವೇ ಇದೆಯೋ ಅಥವಾ ಅದು ಕೂಡ ಈ ಬಣ ರಾಜಕಾರಣದ ಭಾಗವೋ?
ಎಲ್ಲಿವರೆಗೆ ಅಂದ್ರೆ ದೇವಸ್ಥಾನಗಳ ಪುನರುಜ್ಜೀವನಕ್ಕೆ ದುಡ್ಡು ಕೊಡೋ ಕೆಪಾಸಿಟಿ ಇಲ್ಲ ನಮ್ಮಲ್ಲಿ ಅನ್ನುವಂಥ ಸ್ಥಿತಿ ಬಂದಿದೆ, ಶಾಸಕರು ಹೇಳ್ಕೊಳ್ತಿದ್ದಾರೆ. ಯಾಕೆಂದರೆ ಅನುದಾನ ಇಲ್ಲ, ಮುಜರಾಯಿ ಇಲಾಖೆಗೂ ಅನುದಾನ ಇಲ್ಲ, ಶಾಸಕರ ಕ್ಷೇತ್ರಾಭಿವೃದ್ಧಿ ನಿಧಿಗೂ ದುಡ್ಡಿಲ್ಲದೆ ಇರೋ ಥರ ಸ್ಥಿತಿ ಆಗಿದೆ. ಅಂದರೆ ಸಣ್ಣದು. ಇನ್ನು ದೊಡ್ಡ ದೊಡ್ಡ ಯೋಜನೆಗಳನ್ನ ಹೇಗೆ ತಗೊಳ್ಳುವಂಥದ್ದು, ಇದು ಒಂದು ಕಡೆ. ಆದರೆ ಹೈಕಮಾಂಡೇ ಹೇಳಿತ್ತು ಲೋಕಸಭಾ ಚುನಾವಣೆ ಮುಗಿದ ಕೂಡಲೇ ನಾವು ಕೆ ಪಿ ಸಿ ಸಿಗೆ ಹೊಸ ಸಾರಥಿಯನ್ನು ಹುಡುಕ್ತೀವಿ ಅಂತ. ಈಗ ಅದೇ ಲೆಕ್ಕಾಚಾರ ನಡೆದಿದೆ, ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಆಗಬೇಕು ಅನ್ನುವಂಥದ್ದು. ಯಾಕಂದ್ರೆ ಪಕ್ಷದಲ್ಲಿರುವಂಥದ್ದು ಒಬ್ಬರಿಗೆ ಒಂದು ಹುದ್ದೆ, ಅದನ್ನು ಅಪ್ಲೈ ಮಾಡಿ ಅಂತ.
ಹ್ಮ್ ಇದ್ರ ನಡುವೆ congress ಹೈಕಮಾಂಡ್ ಸಿದ್ದರಾಮಯ್ಯ ಅವರನ್ನ ಬದಲು ಮಾಡಬೇಕು ಅಂತ ಏನಾದರೂ ಹೊರಟ್ರೆ, ಆ ಕೆಲಸಕ್ಕೆ ಕೈ ಹಾಕಿದ್ರೆ ಆಗ ಸಮಸ್ಯೆ ಇನ್ನಷ್ಟು ಜಾಸ್ತಿ ಆಗಲ್ವಾ?
ಇಲ್ಲಿ ಲಾಭ ಪಡೆಯೋದಕ್ಕೆ ನೋಡ್ತಾ ಇರೋದು B J P. B J P ಅದರ ದೊಡ್ಡ ನಿರೀಕ್ಷೆಯಲ್ಲಿದೆ.
ಹ್ಮ್
ಅಮಿತ್ ಶಾ ಮೊನ್ನೆ ಬಂದಂಥ ಸಮಯದಲ್ಲಿ ಇಬ್ಬರನ್ನು ಕರೆದು ಮಾತಾಡಿದ್ದು ಅದನ್ನೇ, ಹೇ ನೀವು ಪಕ್ಕ ಪಕ್ಕ ನಾನು ನಿಮ್ಮ ಅಧ್ಯಕ್ಷ ಇದು ಅಂತ ಜಗಳ ಆಡಬೇಡಿ, ನಾವು ಬೇರೆ ಏನೋ ಗಮನಿಸ್ತಾ ಇದ್ದೀವಿ, ಸರ್ಕಾರದಲ್ಲಿ ಉಂಟಾಗಿರುವಂಥ ದೊಡ್ಡ ಮಟ್ಟದ ಗೊಂದಲ ಇದೆ, ಆ ಗೊಂದಲದ ಪರಿಣಾಮವಾಗಿ ಈ ಸರ್ಕಾರ ಬಿದ್ದು ಹೋಗುತ್ತೆ, ವಿಧಾನಸಭೆಗೆ ಮಧ್ಯಂತರ ಚುನಾವಣೆ ಬರುತ್ತೆ, ನೀವು ರೆಡಿಯಾಗಿ ಅಂತ ಹೇಳಿದ್ದಾರೆ.
ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಪೊಲಿಟಿಕಲ್ ಡಾಟ್ ಕಾಮ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧರಣೀಶ್ ಬುಕನಕೆರೆ. ರಾಜ್ಯ congress ನಲ್ಲಿ ನಾನಾ ರೀತಿಯ ಬೆಳವಣಿಗೆಗಳಾಗ್ತಿದ್ದಾವೆ. ಮುಖ್ಯಮಂತ್ರಿ ಬದಲಾವಣೆ ಆಗುತ್ತೆ ಅಂತ ಕೆಲವರು, ಇನ್ನು ಕೆಲವರು ಇಲ್ಲ ಅಂತ, ಅದೇ ರೀತಿ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಆಗುತ್ತೆ ಅಂತ. ಈಗ ನೋಡಿದ್ರೆ ಶಾಸಕರು ಸರ್ಕಾರದ ವಿರುದ್ಧ ಮಾತಾಡಲಿಕ್ಕೆ ಶುರು ಮಾಡಿದ್ದಾರೆ. ಇದ್ರ ನಡುವೆ ಸಚಿವ ಸಂಪುಟದ ಪುನರಚನೆ ಬಗ್ಗೆ ಚರ್ಚೆ ಆಗ್ತಿರುತ್ತೆ. ವಿಧಾನ ಪರಿಷತ್ಗೆ ನಾಮನಿರ್ದೇಶನ ಮಾಡಬೇಕಾಗಿದ್ದಂತಹ ಕೆಲಸ ಇನ್ನೂ ಬಾಕಿ ಉಳಿದಿದೆ. ಎಲ್ಲವೂ ಕೂಡ ಒಂಥರ ಗೊಂದಲಮಯವಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಇದ್ರ ಬಗ್ಗೆ ಮಾತನಾಡೋಣ, ಯಾಕೆ ಹಿಂಗೆ ಆಗ್ತಿದೆ, ಏನು ಸಮಸ್ಯೆ, ಒಳಗಡೆ ಏನು ನಡೀತಿದೆ ಅನ್ನುವಂಥದ್ದೆಲ್ಲದ್ರ ಬಗ್ಗೆ ಮಾತಾಡಲಿಕ್ಕೆ ಇವತ್ತು ನಮ್ಮ ಜೊತೆ ಹಿರಿಯ ಪತ್ರಕರ್ತರಾದಂಥ ನಟರಾಜ್ ಅವರಿದ್ದಾರೆ. ಅವ್ರ ಜೊತೆ ನಾನು ಮಾತಾಡ್ತೀನಿ. ಅದಕ್ಕೂ ಮೊದಲು ನಿಮಗೆ ಮನವಿ ಮಾಡ್ತಿದ್ದೀನಿ, ನೀವಿನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈಗ ನಟರಾಜ್ ಅವ್ರ ಜೊತೆಗಿನ ಮಾತುಕತೆಯನ್ನು ಮುಂದುವರಿಸ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ಈಗ ನಾನು ಹೇಳಿದ್ನಲ್ಲ, ಇಷ್ಟೊತ್ತು ಇಂಟ್ರಡಕ್ಷನ್ ಕೊಡ್ತೀನಿ, ಸಿಕ್ಕಾಪಟ್ಟೆ ಗೊಂದಲಗಳಿದ್ದಾವೆ congress ನಲ್ಲಿ, ನಿಜಕ್ಕೂ ಏನು ನಡೀತಿದೆ ಅಂತ.
ಒಟ್ಟಾರೆ ಈಗ ಹೈಕಮಾಂಡ್ ಸ್ಪಷ್ಟನೆ ಮಾಡಬೇಕು ಒಂದು, ಇಲ್ಲ ಮುಖ್ಯಮಂತ್ರಿಗಳು ಸ್ಪಷ್ಟನೆ ಕೊಡಬೇಕು, ಅಥವಾ ಕೆ ಪಿ ಸಿ ಸಿ ಅಧ್ಯಕ್ಷರು ಸ್ಪಷ್ಟನೆ ಕೊಡಬೇಕು, ಏನಾಗ್ತಿದೆ, ಯಾಕೆ ಹೀಗೆ ಅಂತೇಳಿ. ಯಾಕೆ ಅಂತ ಹೇಳಿದ್ರೆ ಎಲ್ಲರಲ್ಲೂ ಒಂದು ಗೊಂದಲ ಗೊಂದಲ ಗೊಂದಲ.
ಹ್ಮ್
ಏನಕ್ಕೆ ಅಂತ ಹೇಳಿದ್ರೆ ಎರಡೂವರೆ ವರ್ಷಗಳ ಸರ್ಕಾರದ ಅವಧಿ, ಅಂದರೆ ಮೊದಲ ಅವಧಿ ಮುಗಿದ ನಂತರ ಚೇಂಜ್ ಆಫ್ ಕಾ ಹಾಂ
ಅಲ್ಲ, ಒಂದು ಗೊಂದಲ ಇಲ್ಲ. ನಾನು ಹೇಳಿದ್ನಲ್ಲ, ಮುಖ್ಯಮಂತ್ರಿ ಬದಲಾವಣೆ ವಿಷಯಕ್ಕೆ ಸಂಬಂಧಪಟ್ಟಂಗೆ, ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆಗೆ ಸಂಬಂಧಪಟ್ಟಂಗೆ, ಕ್ಯಾಬಿನೆಟ್ಗೆ ಸಂಬಂಧಪಟ್ಟಂಗೆ, ವಿಧಾನ ಪರಿಷತ್ಗೆ ಸಂಬಂಧಪಟ್ಟಂಗೆ.
ಎಲ್ಲವೂ ಗೊಂದಲನೇ.
ಹ್ಮ್
ಒಟ್ಟಾರೆ ಆಡಳಿತ ಹೇಗೆ ಸರ್ಕಾರದ ಹೇಗಾಗಿದೆ ಅಂದರೆ ಸರ್ಕಾರನೂ ಹೌದು, ಪ್ರತಿಪಕ್ಷವೂ ಹೌದು, ಎಲ್ಲದೂ ಹೌದು, ಎಲ್ಲ ಎಲ್ಲ ಒಟ್ಟು ಒಂದು ಇನ್ಕ್ಲೂಸಿವ್ ಪ್ಯಾಕೇಜ್ ಅಂತಾರಲ್ಲ, ಹಾಂ ಹೌದು, ಇವರೇ ಇವರೇ ಮಾಡ್ತಾರೆ, ಪ್ರತಿಪಕ್ಷವಾಗಿಯೂ ಕೆಲಸ ಮಾಡ್ತಿದ್ದಾರೆ, ಎಲ್ಲದೂ ಆಗಿ ಕೆಲಸ ಮಾಡ್ತಾರೆ.
ಹ್ಮ್ ಹಾಂ, ಯಾಕೆಂದ್ರೆ ಪ್ರತಿಪಕ್ಷ ಸತ್ತೋಗಿದೆ, ಅದ್ರಲ್ಲಿ ಏನಿಲ್ಲ, ಇವರೇ ಅದನ್ನು ಮಾಡ್ತಿದ್ದಾರೆ.
ಹಾಗಾಗಿ ಹೈಕಮಾಂಡು ಸ್ಪಷ್ಟನೆ ಕೊಡಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಆಗಿದೆಯಾ ಒಪ್ಪಂದ, ಆಗಿದ್ರೆ ಹೌದು ಆಗಿದೆ, ಇಲ್ಲ ಅಂದರೆ ಇಲ್ಲ, ಅಷ್ಟು ಹೇಳಿದ್ರೆ ಈ ಗೊಂದಲಗಳಿಗೆ ಅವಕಾಶ ಇಲ್ಲ.
ಇಲ್ಲ
ಹೇಗೆ ಆಗಿದೆ ಅಂದರೆ ಬಣಗಳಾಗ್ತಾ ಇದ್ದಾವೆ. ಓ ಎರಡು ವರ್ಷ ಆಗೋಯ್ತು ಸರ್ಕಾರದ ಅವಧಿ, ಇನ್ನು ಉಳಿದಿರೋ ಇನ್ನು ಐದು ತಿಂಗಳು ಸಿದ್ದರಾಮಯ್ಯ ಅವರದ್ದು ಅಧಿಕಾರ ಅವಧಿ ಒಪ್ಪಂದ ಆಗಿದೆಯೇನೋ, ಐದು ತಿಂಗಳ ನಂತರ ಅವ್ರು ಮಾಜಿ ಆಗ್ತಾರೆ, ಈಗ ಹೊಸದಾಗಿ ಯಾರು ಬರ್ತಾರೆ, ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರುವಂಥ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ ಅನ್ನುವಂಥ ಲೆಕ್ಕಾಚಾರ ಆಗಿ ಶಾಸಕರು ಆ ಕಡೆ ಈ ಕಡೆ ಒಯ್ದಾಟ ಇದೆ.
ನೋಡಿ, ಮಾಗ್ ಮಾಗಡಿ ಶಾಸಕ ಬಾಲಕೃಷ್ಣ ಒಂದು ಮಾತು ಹೇಳಿದ್ದಾರೆ, ಏನಂತ ಅಂದರೆ, ನೀವು ಡಿ ಕೆ she ಬಣಕ್ಕೆ ಬನ್ನಿ ಅಂತ.
ಹೌದು,
ಅಂದ್ರೆ ಅಧಿಕೃತವಾಗಿ ನೀವು ಬಣ ಅಂತ ಒಪ್ಕೊಂಡಂಗಾಯ್ತಲ್ಲ.
ಅದನ್ನೇ ಅದನ್ನೇ ಹೇಳಕೊಟ್ಟಿದ್ದೀವಿ ನಾವು. ಆಮೇಲೆ ಇಕ್ಬಾಲ್ ಹುಸೇನ್ ಅವರು ರಾಮನಗರ ಶಾಸಕರು, ಏ ಯಾರು ಬರಲಿ ಸೂರ್ಯ ಚಂದ್ರ ಇರೋದು ಎಷ್ಟು ಸತ್ಯನೋ ಡಿ ಕೆ ಶಿವಕುಮಾರ್ ಅವರು ನವೆಂಬರ್ಗೆ ಮುಖ್ಯಮಂತ್ರಿ ಆಗೋದು ಸತ್ಯ ಅಂತ ಹೇಳ್ತಾರೆ. ಈ ರೀತಿಯಾದಂಥ ಗೊಂದಲಗಳು ಶಾಸಕರ ನಡುವೆ. ಹೀಗಾಗಿ ಶಾಸಕರು ಬಣಗಳಾಗಿ ವಿಭಜ ಆಗ್ತಾ ಇದ್ದಾವೆ. ಇದರ ನಡುವೆ ಕೆಲವರು ಇಂಥದ್ರ ನಡುವೆ ಆಯ್ತಪ್ಪ ಮುಖ್ಯಮಂತ್ರಿ ಇವರಾದರೂ ಸಿದ್ದರಾಮಯ್ಯ ಅವರಾದರೂ ನೆಕ್ಸ್ಟು ಡಿ ಕೆ ಶಿವಕುಮಾರ್ ಆಗ್ಬೋದು, ಅದಂತೂ ಫಿಕ್ಸ್ ಆಗಿದೆ, ನಮಗೆ ಏನಾದರೂ ಸಿಗಬೇಕಲ್ಲ, ಹಾಗಾಗಿ ಕೊನೆ ಪಕ್ಷ ನಮಗೆ ಮುಖ್ಯಮಂತ್ರಿ ಸ್ಥಾನ ಸಿಗಲಿಲ್ಲ ಅಂದ್ರೆ ಮಂತ್ರಿ ಆದ ಸ್ಥಾನ ಆದರೂ ಸಿಕ್ಕಲಿ ಅನ್ನುವಂಥ ಲೆಕ್ಕಾಚಾರ ಹಾಕ್ಕೊಂಡು ಅವರು ಕೂಡ ಇದನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ.
ಹ್ಮ್ ಹ್ಮ್
ಒಂದು ಧರ್ಣೇಶ್, ಒಂದು ವಿಷಯ ಹೇಳಬೇಕು, ನೀವು ಪತ್ರಕರ್ತರ ಕೆಲಸ ಮಾಡ್ತೀರಿ, ನಾನು ಮಾಡ್ತಿದ್ದೀನಿ. ಬಿ ಆರ್ ಪಾಟೀಲ್ ಅವರು ನೀಡಿದಂಥ ಹೇಳಿಕೆ ಇದೆಯಲ್ಲ, ಇಂತಹ ಹೇಳಿಕೆಗಳು ಸರ್ಕಾರದ ಒಂದು ಆಡಳಿತ ವ್ಯವಸ್ಥೆ ಮೇಲೆ ದೊಡ್ಡ ರೀತಿಯಾದಂಥ ಪರಿಣಾಮವನ್ನು ಬೀರ್ತವೆ.
ಹ್ಮ್
ನೀವು ಗಮನಿಸಬೇಕು, ಅವರು ಕಮಿಷನ್ ಪಡ್ಕೊಳ್ತಾರಂತ ರೆಕಾರ್ಡ್ ಅದನ್ನು ತನಿಖೆ ನಡೆಸಿದ್ರೆ ಎಲ್ಲಿ ಹೋಗುತ್ತೆ, ಮಾತಾಡಿದ ಯಾರು, ಯಾರ ಜೊತೆ, ಆಡಿಯೋ ಬಹಿರಂಗ ಆಗಿದ್ದು ಯಾರಿಂದ.
ಹ್ಮ್ ಲೀಕ್ ಆಗಿದ್ದೆಲ್ಲಿ
ಹಾಗಾಗಿ ಇದೊಂದು ಪೂರ್ವ ಏನು ಸಂಪೂರ್ಣವಾಗಿ ಪೂರ್ವ ನಿಯೋಜಿತ ಯೋಜನೆ ಅಂತ ಅನ್ಸುತ್ತೆ.
ಎಕ್ಸಾಕ್ಟ್ಲಿ.
ಮತ್ತು ನಾ ಈಗ ಆಶ್ರಯ ಯೋಜನೆಯಲ್ಲಿ ಮಂತ್ರಿಗಳು ನಾನು ಸಮರ್ಥನೆ ಮಾಡಿ ಕರಪ್ಷನ್ ಇಲ್ಲ ಅಂತ ಕರಪ್ಷನ್ ಇಲ್ಲ ಅಂತ ಹೇಳ್ತಿಲ್ಲ, ಆದರೆ ಅಲ್ಲಿ ಕೊಡುವಂಥದ್ದು ಪ್ರತಿಯೊಬ್ಬ ಫಲಾನುಭವಿಗೆ ಒಂದು ಲಕ್ಷದ ಹದಿನೈದು ಸಾವಿರ ರೂಪಾಯಿ ಅನುದಾನ ಮನೆ ಕಟ್ಟಲಿಕ್ಕಾಗಿ.
ಹ್ಮ್
ಅದನ್ನು ಲಂಚ ಕೊಟ್ಟು ನಾವು ತಗೊಂಡಿದ್ದೀವಿ ಅಂತ ಹೇಳಿದಾಗ ಅದು ಯಾವ ಮಟ್ಟಕ್ಕಿರಬೇಕು ಅಂತ ಬಡವರಿಗೆ. ರಾಜೀವ್ ಗಾಂಧಿ ವಸತಿ ನಿಗಮ ಇರುವಂಥದ್ದು ನಮ್ಮ ಬಿ ಡಿ ಎ ಸೈಟ್ ಕೊಟ್ಟಂಗಲ್ಲ, ಅದು ಆಶ್ರಯ ಸೈಟ್ ಕೊಡೋದಕ್ಕೆ, ಆಶ್ರಯ ಸೈಟ್ ಇರೋರಿಗೆ ಮನೆ ಕಟ್ಟೋದಕ್ಕೆ ಆರ್ಥಿಕ ಅನುದಾನ ಕೊಡುವಂಥದ್ದು. ಅದನ್ನು ಮಂತ್ರಿಗಳ ಮಟ್ಟದಲ್ಲಿ ಅದಕ್ಕೆ ಲಂಚ ನಡೆಯುತ್ತೆ ಅನ್ನುವಂಥದ್ದು ನಾನಂತೂ ಒಪ್ಪಲ್ಲ. ಆದರೆ ಅಧಿಕಾರಿಗಳ ಮಟ್ಟದಲ್ಲಿ ನಡೆದಿರ್ಬೋದು.
ಹಾಂ
ಆದರೆ ಇದನ್ನು ಹೇಗೆ ನೀವು ಶಾಸಕರಾಗಿ ಅದನ್ನು ನಿಯಂತ್ರಣ ಮಾಡೋದಕ್ಕೆ ನಿಮಗೂ ಅವಕಾಶಗಳಿದೆ. ಮಂತ್ರಿಗಳು ನಿಮ್ಮ ಮಾತು, ಇದು ಅಧಿಕಾರಿಗಳು ಸಣ್ಣ ಕೆಳ ಹಂತದ ಅಧಿಕಾರಿಗಳು ಮಾತು ಕೇಳಲ್ಲ ಅಂದರೆ ಹೇಗೆ ಅನ್ನೋಂಥದ್ದು. ಮತ್ತು ಇದು ಅನಗತ್ಯವಾಗಿ ಗೊಂದಲಗಳಿಗೆ ಕಾರಣ ಆಗ್ತಾ ಇದೆ ಅಂತ. ಆಮೇಲೆ ಬಿ ಆರ್ ಪಾಟೀಲ್ ಅವರು ಇದೇ ಅಲ್ಲ,
ಇಲ್ಲ ಇಲ್ಲ ಅದೇನು ಗೊತ್ತಾ, ಲಂಚ ಅಂದರೆ ಅಲ್ಲ ಲಂಚ ಅಂದ್ರೆ ಹೆಂಗೆ ನಡೀತು ಗೊತ್ತಾ, ಈಗ ಒಬ್ಬರ ಹತ್ರ ಒಂದು ಲಕ್ಷ, ನೀವು ಹೇಳ್ದಂಗೆ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಅವ್ರಿಗೆ ಒಂದು ಕಂತು ಹಣ ಕೊಡಬೇಕು ಅಂದರೆ ಅಷ್ಟನ್ನು ಏನು ಇವರೇನು ಇದು ಕೇಳಲ್ಲ ಲಂಚನ, ಐದು ಸಾವಿರನೋ ಹತ್ತು ಸಾವಿರನೋ ಕೇಳ್ತಾರೆ ಅಂತ ತಿಳ್ಕೊಳ್ಳಿ. ಹಂಗೆ ಒಂದು ಇಡುಗಂಟು ಮಾಡಿ ಆಫೀಸರ್ಸು ಕಡೆಗೆ ಅದನ್ನ ಮೇಲಧಿಕಾರಿ ಕೊಟ್ಟು, ಮೇಲಧಿಕಾರಿ ಮಂತ್ರಿ ಕೊಟ್ಟು ಈ ಥರದ್ದೇನೋ ಒಂದು ಸಿಸ್ಟಮ್ ಮಾಡಿರ್ಬೇಕು.
ಇಲ್ಲ ಎಷ್ಟಿದೆ ನೀವು ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಎಷ್ಟು ಮನೆ ಕೊಡ್ತೀರಿ ನೀವು?
ಹ್ಞೂ ಹ್ಞೂ
ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ನೂರು ಮನೆ, ನೂರು ಮನೆ ಒಂದು ಲಕ್ಷ ಹತ್ತು ಸಾವಿರ ಅಂದರೆ ಒಂದು ಕೋಟಿ ಹತ್ತು ಲಕ್ಷ. ಅದು ಒಂದೇ ಸಲ ನೀವು ರಿಲೀಸ್ ಮಾಡಲ್ಲ, ನೀವೇ ಹೇಳ್ದಂಗೆ ಮೂವತ್ತು ಮೂವತ್ತು ಸಾವಿರನ ಇಪ್ಪತ್ತು ಸಾವಿರ ರಿಲೀಸ್ ಮಾಡ್ತೀರಿ.
ಹ್ಞೂ ಹೌದು,
ನೀವು ಎಷ್ಟರ ಮಟ್ಟಿಗೆ ದೊಡ್ಡ ಪ್ರಮಾಣದ ಅಕ್ರಮ ನಡೆದಿದೆ ಅಂತ. ಇಲ್ಲಿ ಅದಲ್ಲ, ಇದರಿಂದ ಇರುವಂಥ ಉದ್ದೇಶ ಬೇರೆ ಏನೋ ಆಗಿದೆ. ಬಿ ಆರ್ ಪಾಟೀಲ್ ಅವರು ಇದೇ ಮೊದಲ ಬಾರಿಗೆ ಹೇಳಿದಂಥವ್ರಲ್ಲ. ಮತ್ತು ಬಿ ಆರ್ ಪಾಟೀಲ್ ಸಾಮಾನ್ಯ ಶಾಸಕರೇನಲ್ಲ, ಅವರು ರಾಜ್ಯದ ಯೋಜನಾ ಮಂಡಳಿಯ ಉಪಾಧ್ಯಕ್ಷರಾಗಿದ್ದಾರೆ, ಮುಖ್ಯಮಂತ್ರಿಗಳ ಸಲಹೆದಾರ ಸಲಹೆಗಾರರಾಗಿದ್ದಾರೆ, ಪೊಲಿಟಿಕಲ್ ಸೆಕ್ರೆಟರಿ ಆಗಿದ್ದಂಥವ್ರು.
ಪೊಲಿಟಿಕಲ್ ಸೆಕ್ರೆಟರಿ ಆಗಿದ್ರು,
ಕರೆದು ಮೀಟಿಂಗ್ ಮಾಡಿದ
ಎಲ್ಲಕ್ಕಿಂತ ಹೆಚ್ಚಾಗಿ ಮುಖ್ಯಮಂತ್ರಿಗಳಿಗೆ ಆಪ್ತರು.
ಅದೇ ಬಂದಿರೋದಿಲ್ಲಿ ಆಪ್ತರು ಅನ್ನೋ ಕಾರಣಕ್ಕಾಗಿ ಇವುಗಳನ್ನೆಲ್ಲ ನಡೀತಾ ಇದೆ. ಮುಖ್ಯಮಂತ್ರಿಗಳಿಗೆ ಇದು ಸ್ವಲ್ಪ ಎಲ್ಲೋ ಇರುಸು ಮುರುಸಾಗ್ತಾ ಇದೆ ಅನ್ನುವಂಥದ್ರಲ್ಲಿ. ಯಾಕೆಂದರೆ ಒಂದು ಕಡೆ ಆತ್ಮೀಯತೆ, ಇನ್ನೊಂದು ಕಡೆ ಸರ್ಕಾರ ಈ ರೀತಿಯಾದಂಥ ಒಂದು ಜಂಜಾಟದಲ್ಲಿ ಸಿಲುಕಿದ್ದಾರೆ ಅನ್ನೋ ಅದಕ್ಕೆ ರಾಜಣ್ಣ ಅವರು ಹೇಳಿದ್ದಾರೆ. ಈಗ ಸರ್ಕಾರದಲ್ಲಿ ಒಂದಷ್ಟು ಪವರ್ ಸೆಂಟರ್ಗಳಾಗಿದ್ದಾವೆ, ಕೆಲವು ಜಂಜಾಟಗಳಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮೊದಲ ಅವಧಿಯಲ್ಲಿ ಇದ್ರಲ್ಲ ಕದರ್, ಆ ಕದರ್ ಇಲ್ಲ, ಅದಕ್ಕೆ ಇಂಥದ್ದೆಲ್ಲ ಕಾರಣಗಳಿದ್ದಾವೆ, ಅವು ಬದಲಾವಣೆ ಆಗ್ಬೋದು ಅಂತ ಹೇಳ್ತಿದ್ದಾರೆ. ಆದರೆ ಅವರು ಹಾಗೆ ಸತೀಶ್ ಜಾರಕಿಹೊಳಿ ಅವರು ಕೂಡ ಹೇಳಿದ್ದಾರೆ, ವರ್ಷಾಂತ್ಯದ ವೇಳೆಗೆ ಬದಲಾವಣೆಗಳಾಗತ್ತೆ, ಆದರೆ ಮುಖ್ಯಮಂತ್ರಿ ಹುದ್ದೆ ಬದಲಾವಣೆ ಆಗಲ್ಲ ಅಂತ.
ಈಗ ರಾಜಣ್ಣ ಅವ್ರನ್ನ ಹೆಂಗೆ ರೀಡ್ ಮಾಡ್ಬೇಕು ಅಂತ ಭಾಳ ಕಷ್ಟ ಅವ್ರನ್ನ ರೀಡ್ ಮಾಡೋದು.
ರಾಜಣ್ಣ ಅವರು ಟಾರ್ಗೆಟ್ ಮಾಡಿ ಹೇಳ್ತಿರೋದು, ಆರಂಭದಿಂದ ಹೇಳ್ತಿರೋಂಥದ್ದು ಅವರು ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಬದಲಾವಣೆ ಆಗಬೇಕು ಅಂತ.
ಆ
ಏನಕ್ಕೆ ಅವರಿಗೆಲ್ಲ ಕೊಡ್ತಾ ಇರೋ ಕಾರಣಗಳೇನೆಂದರೆ, ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ತುಂಬ ಅವಧಿಯಾಗಿದೆ ಡಿ ಕೆ ಶಿವಕುಮಾರ್ ಅವರು. ಹಾಗೆ ಪಕ್ಷದಲ್ಲಿ ಒಬ್ಬರಿಗೆ ಒಂದೇ ಹುದ್ದೆ ಒಂದೇ ಹುದ್ದೆ ಅನ್ನುವಂಥ ಫಾರ್ಮುಲಾ ಇದೆ. ಅದನ್ನು ಡಿ ಕೆ ಶಿವಕುಮಾರ್ ಅವ್ರ ಕಾರಣಕ್ಕೆ, ಅದು ಅಲ್ಲದೆ ಕಳೆದ ಲೋಕಸಭಾ ಚುನಾವಣೆ ಅನ್ನುವ ಒಂದು ಕಾರಣಕ್ಕಾಗಿ ರಿಲ್ಯಾಕ್ಸ್ ಮಾಡಿದ್ರಿ. ಲೋಕಸಭಾ ಚುನಾವಣೆವರೆಗೂ ಮಾತ್ರ ಅದನ್ನು ಅಧಿಕೃತವಾಗಿ ಘೋಷಣೆ ಮಾಡಿತ್ತು ಹೈಕಮಾಂಡ್ ಕೂಡ. ಲೋಕಸಭೆ ಚುನಾವಣೆ ಮುಗಿಯುವವರೆಗೆ ಉಪಮುಖ್ಯಮಂತ್ರಿ ಆಗಿರುವಂಥ ಡಿ ಕೆ ಶಿವಕುಮಾರ್ ಅವರು ಪಕ್ಷವನ್ನು ಕೂಡ ಮುನ್ನಡೆಸ್ತಾರೆ ಅಂತ. ಈಗ ಅದು ಮುಗಿದೋಗಿದೆ, ಒಂದು ವರ್ಷ ಆಗ್ತಾ ಬಂತು ಲೋಕಸಭಾ ಚುನಾವಣೆ ಮುಗಿದು, ನೀವು ಅವರನ್ನ ಬದಲಾವಣೆ ಮಾಡಿ ಎನ್ನುವಂಥ ವಾದವನ್ನು ಮಂಡಿಸಿದರೆ ತಕ್ಕಂತೆ ಜಿಲ್ಲಾ ಮತ್ತು ತಾಲೂಕು ಪಂಚಾಯತಿ ಚುನಾವಣೆ ಬರುತ್ತೆ. ಆಗ ಬರುವಂಥ ಸಮಯದಲ್ಲಿ ಹೊಸ ನಾಯಕತ್ವ ಬೇಕಲ್ಲ, ಇದೇ ನಾಯಕತ್ವ ಇಟ್ಕೊಂಡು ಹೋಗ್ಬೇಕಾಗತ್ತಾ ಅನ್ನುವಂಥ ವಾದವನ್ನು ಮಂಡಿಸ್ತಿದ್ದಾರೆ. ಹೀಗಾಗಿ ಸರ್ಕಾರದ ಮಟ್ಟದಲ್ಲಿ ಈ ರೀತಿಯ ಗೊಂದಲಗಳು, ಶಾಸಕರ ನಡುವೆ ಪರಸ್ಪರ ಅಪನಂಬಿಕೆಗಳು, ಅವರು ಆ ಬಣದಲ್ಲಿದ್ದಾರಾ ಈ ಬಣದಲ್ಲಿದ್ದಾರಾ ಅಂತ ಈ ಒಂದು ಬಣ ರಾಜಕಾರಣಕ್ಕೆ ಅವಕಾಶ ಕೊಟ್ಟಿದೆ. ಈ ಬಣ ರಾಜಕಾರಣವನ್ನು ಚಿವುಟು ಹಾಕಬೇಕಾಗಿರುವಂಥ ಕೆಲಸ ಇರುವಂಥದ್ದು ಹೈಕಮಾಂಡ್ ಕೆಲಸ. ಸಕಾಲಕ್ಕೆ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಬೇಕಾಗತ್ತೆ, ಬಂದು ಕಿವಿ ಹಿಂಡೋ ಕೆಲಸ ಮಾಡಬೇಕಾಗತ್ತೆ. ಇಲ್ಲದೆ ಹೋದ್ರಾಗಲ್ಲ. congress ಹೈಕಮಾಂಡ್ ಈ ಮೊದಲಿಂದಲೂ ಗಟ್ಟಿಯಾಗಿದ್ದಂತ
ಅಲ್ಲಲ್ಲ, ಈಗ ಈ ಶಾಸಕರ ಈ ಅಸಮಾಧಾನದ ವಿಷಯ ಇದೆಯಲ್ಲ, ಇದರಲ್ಲಿ ನಿಜಕ್ಕೂ ಅವ್ರಿಗೆ ನಮ್ಮ ಕ್ಷೇತ್ರಕ್ಕೆ ಅನುದಾನ ಬರ್ತಿಲ್ಲಪ್ಪ ಅನ್ನುವಂಥ ಉದ್ದೇಶವೇ ಇದೆಯೋ ಅಥವಾ ಅದು ಕೂಡ ಈ ಬಣ ರಾಜಕಾರಣದ ಭಾಗವೋ?
ಎರಡೂ ಕೂಡ, ಎರಡೂ ಸತ್ಯನೇ.
ಹ್ಮ್
ಅನುದಾನನೂ ಬರ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಿಮಗೆ ಸೋರ್ಸ್ ಇಲ್ಲ. ಇಲ್ಲಿ ಇರುವಂಥ ಸೋರ್ಸ್ ದೊಡ್ಡ ಪ್ರಮಾಣದ ಸೋರ್ಸು ಗ್ಯಾರಂಟಿಗಳಿಗೆ ಹೋಗುತ್ತೆ, ಇನ್ನುಳಿದಂಥ ಹಣ ಸರ್ಕಾರಿ ನೌಕರರ ಸಂಬಳ, ಸಾರಿಗೆ, ಭತ್ಯೆ ಇದಕ್ಕೆ ಹೋಗುತ್ತೆ. ಉಳಿಯುವಂಥ ಅಲ್ಪ ಪ್ರಮಾಣದ ಅನುದಾನದಲ್ಲಿ ಮೊತ್ತದಲ್ಲಿ ನೀವು ಯಾವ ರೀತಿಯ ಅಭಿವೃದ್ಧಿ ಯೋಜನೆಗಳನ್ನ ಎಷ್ಟು ತಗೊಳ್ಳಿಕ್ಕೆ ಸಾಧ್ಯ, ಒಬ್ಬ ಶಾಸಕರಿಗೆ ಎಷ್ಟು ಹಣವನ್ನು ಕೊಡಬೇಕಾಗತ್ತೆ. ಹಾಗಾಗಿ ಅದು ಒಂದು ದೊಡ್ಡ ಪ್ರಾಬ್ಲಮ್. ಯಾಕೆಂದರೆ ಎರಡು ವರ್ಷ ಆಗಿದೆ ಶಾಸಕರಾಗಿ, ಜನಗಳು ಕೇಳ್ತಿದ್ದಾರೆ ನಮ್ಮೂರಲ್ಲಿ ರಸ್ತೆ ಇಲ್ಲ, ಮತ್ತೊಂದಿಲ್ಲ, ಮಗದೊಂದಿಲ್ಲ ಅನ್ನೋದು. ಅದಕ್ಕೆ ಸ್ಪಂದಿಸಬೇಕಾಗತ್ತೆ. ಎಲ್ಲಿವರೆಗೆ ಅಂದರೆ ದೇವಸ್ಥಾನಗಳ ಪುನರುಜ್ಜೀವನಕ್ಕೆ ದುಡ್ಡು ಕೊಡೋ ಕೆಪಾಸಿಟಿ ಇಲ್ಲ ನಮ್ಮಲ್ಲಿ ಅನ್ನುವಂಥ ಸ್ಥಿತಿ ಬಂದಿದೆ, ಶಾಸಕರು ಹೇಳ್ಕೊಳ್ತಿದ್ದಾರೆ. ಯಾಕೆಂದರೆ ಅನುದಾನ ಇಲ್ಲ, ಮುಜರಾಯಿ ಇಲಾಖೆಗೂ ಅನುದಾನ ಇಲ್ಲ, ಶಾಸಕರ ಕ್ಷೇತ್ರಾಭಿವೃದ್ಧಿ ನಿಧಿಗೂ ದುಡ್ಡಿಲ್ಲದೆ ಇರೋ ಥರ ಸ್ಥಿತಿ ಹೇಗೆ ಅಂದರೆ ಸಣ್ಣದು. ಇನ್ನು ದೊಡ್ಡ ದೊಡ್ಡ ಯೋಜನೆಗಳನ್ನ ಹೇಗೆ ತಗೊಳ್ಳುವಂಥದ್ದು, ಇದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ನೀವು ಹೇಳ್ದಾಗೆ ಗೊಂದಲಗಳು, ಬಣ ರಾಜಕಾರಣ, ಯಾವ ಬಣದಲ್ಲಿ ಗುರುತಿಸ್ಕೊಂಡ್ರೆ ಹೇಗೆ ಅಂತ, ಎಲ್ಲಿ ಲಾಭ ಸಿಗುತ್ತೆ, ಎಲ್ಲಿ ಅನುಕೂಲ ಆಗುತ್ತೆ ಅನ್ನುವಂಥದ್ದನ್ನು ನೋಡೋಕ್ಕೆ ಶಾಸಕರು ಆರಂಭ ಮಾಡಿದ್ದಾರೆ.
ಬಣ ರಾಜಕಾರಣ.
ಇದು ಆಡಳಿತ ವ್ಯವಸ್ಥೆ ಮೇಲೆ ದೊಡ್ಡ ಪರಿಣಾಮವನ್ನು ಬೀರ್ತಾ ಇದೆ. ಈಗ ನೀವು ಕೃಷ್ಣ ಬೈರೇಗೌಡರು ಹೇಳಿದ್ದನ್ನು ಕೆಲವರೆಲ್ಲ ಹೇಳ್ತಾರೆ, ಹೌದು ನಿಜ, ಕಂದಾಯ ಇಲಾಖೆಯಲ್ಲಿ ಅಂತಹ ಕ್ರಮಗಳು ನಡೀತಾ ಇದ್ದಾವೆ, ಜನಸಾಮಾನ್ಯರ ಕೆಲಸ ಆಗ್ತಾ ಇಲ್ಲ. ಮಂತ್ರಿಗಳೇನೋ ಇವತ್ತು ಹೋಗಿ ವಿಸಿಟ್ ಮಾಡಿದ ತಕ್ಷಣ ಅದೇನೋ ಬದ್ ಎಲ್ಲವೂ ಅವ್ರ ಹತ್ರ ಏನು ಮ್ಯಾಜಿಕ್ ವ್ಯಾಂಡ್ ಇಲ್ಲ, ಬದಲಾವಣೆ ಆಗುತ್ತೆ ಅಂತಲ್ಲ. ಆದರೆ ಆಡಳಿತ ಬಿಗಿಯಾಗಿರುವಂಥ ಸಮಯದಲ್ಲಿ ಇಂಥವುಗಳಿಗೆ ಅವಕಾಶ ಇರಲ್ಲ. ಆ ಬಿಗಿ ಮಾಡುವಂಥ ಕೆಲಸ ಪ್ರಚಾರಕ್ಕಾಗಿ ಮಾಡಬಾರ್ದು, ಬಿಗಿ ಮಾಡುವಂಥ ಕೆಲಸ. ನಾನು ಇವತ್ತು ಕೇಳ್ಪಟ್ಟೆ, ಏನು
ಅಲ್ಲ, ಬಿಗಿ ಮಾಡೋದಕ್ಕಿಂತ ಹೆಚ್ಚಾಗಿ ಜನಕ್ಕೆ ಮೊದಲಿಗೆ ಆಗ್ಬೇಕಾಗಿರೋ ಕೆಲಸ ಏನಪ್ಪ ಅಂತಂದರೆ ಅವ್ರು ಹೋದ ತಕ್ಷಣ ಸ್ಪಂದಿಸುವಂಥ ಕೆಲಸ ಆಗಬೇಕು, ಅವ್ರ ಕೆಲಸ ಆಗುವಂಥದ್ದು ಆಗಬೇಕು.
ಆಗಬೇಕು.
ಅದು ಆಗ
ಈ ಬೆಂಗಳೂರಿಂದಲೇ ಉದಾಹರಣೆಗೆ ಕಂದಾಯ ಇಲಾಖೆ ತಗೊಂಡಂಥ ಸಮಯದಲ್ಲಿ ಕಂದಾಯ ಇಲಾಖೆ ವ್ಯಾಪ್ತಿಯ ಎರಡು ಎ ಸಿ ಕಚೇರಿಗಳಿದ್ದಾವೆ, ಉತ್ತರ ದಕ್ಷಿಣ ಅಂತ.
ಹ್ಞೂ
ಆ ಕಚೇರಿಗಳಿಗೆ ಹೋದರೆ ಒಂದೊಂದು ತಹಶೀಲ್ದಾರ್ ಕಚೇರಿಲಿದೆ. ಇಲ್ಲಿ ಅರ್ಜಿ ಕೊಟ್ಟು ಒಬ್ಬ ಯಾವುದೋ ಸಾಮಾನ್ಯ ಗ್ರಾಹಕ ಜನ ಜನಸಾಮಾನ್ಯರು ತಮ್ಮ ಅರ್ಜಿ ಕೊಟ್ಟು ಎಷ್ಟು ದಿವಸ ಆಗಿದೆ, ಎಷ್ಟು ದಿನದಲ್ಲಿ ವಿಲೇವಾರಿ ಮಾಡಿದ್ದೀರಾ, ಸಕಾಲ ಅಂತ ಎಲ್ಲ ಮಾಡ್ಕೊಂಡಿದ್ದೀವಿ, ಅವೆಲ್ಲ ಪುಸ್ತಕಗಳು ಕಾನೂನು ಅಷ್ಟೇ, ಆದರೆ ಕಡತಗಳು ಹಾಗೆ ಕೊಳಿತಾ ಇದ್ದಾವೆ.
ಹ್ಞೂ ಹ್ಞೂ
ಪಹಣಿ ಆಗಲಿ ಪೋಡಿ ಆಗಲಿ ಅನೇಕ ಕೆಲಸ ಬೆಂಗಳೂರಿನಲ್ಲಿ ಪೋಡಿ ಮಾಡುವಂಥ ಕೆಲಸ ಆಗ್ತಾನೆ ಇಲ್ಲ. ಹೀಗಿರೋ ಇವರು ಒಂದು ವಿಸಿಟ್ ಮಾಡಿ ಮುಗಿ ಮುಗೀತು ಅಂದ್ರೆ ಆ ಕೆಲಸ ಅಲ್ಲ.
ಅಲ್ಲ, ಈಗ ನೋಡಿ, ಪಾಲಿಟಿಕ್ಸಿಗೆ ಬರೋದಾದ್ರೆ ವಾಪಸ್ ಆಗೋದಾದರೆ ಮೊನ್ನೆ ಮೊನ್ನೆ ಸಿದ್ದರಾಮಯ್ಯ ದೆಹಲಿಗೆ ಹೋಗಿ ಬಂದಿದ್ದಾರೆ.
ಆ
ಹ್ಞೂ ಹೋಗಿದ್ದು ಬಂದಿದ್ದಾರೆ, ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿದ್ದಾರೆ.
ಹೌದು,
ಆಬ್ವಿಯಸ್ಲಿ ರಾಜ್ಯದಲ್ಲಿ ಏನೇನು ನಡೀತಿದೆ ಇದೆಲ್ಲ ಹೇಳಿರ್ತಾರೆ, ಮತ್ತು ಅವರು ಕೇಳಿರ್ತಾರೆ, ಎಲ್ಲ ಆಗಿರುತ್ತೆ. ಅದಾದಮೇಲೆ ಮತ್ತೆ ಸತೀಶ್ ಜಾರಕಿಹೊಳಿ ಕೂಡ ಇದ್ದರು ಸಿದ್ದರ ಸಿ ಎಂ ಜೊತೆ,
ಎಲ್ಲ ಅವ್ರ ಜೊತೆಲಿ ಮಹದೇವಪ್ಪ ಇದ್ರು, ಸತೀಶ್ ಜಾರಕಿಹೊಳಿ ಇರೋದು.
ಹಾಂ ಇದ್ದರು. ಬಂದು ಇವರು ನವಂಬರಲ್ಲಿ ಬದಲಾವಣೆ ಆಗುತ್ತೆ, ಆದರೆ ಮುಖ್ಯಮಂತ್ರಿ ಬದಲಾವಣೆ ಆಗಲ್ಲ ಅಂದರೆ ಏನು ಬದಲಾವಣೆ ಆಗುತ್ತೆ?
ಆಬ್ವಿಯಸ್ ಅಲ್ಲಿ ಕ್ಲಿಯರ್ ಆಗಿದೆ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಅಂತ. ಯಾಕೆ ಅಂತ ಹೇಳಿದ್ರೆ ನಾನು ಆಗಲೇ ಹೇಳಿದಲ್ಲ, ಹೈಕಮಾಂಡೇ ಹೇಳಿತ್ತು ಲೋಕಸಭಾ ಚುನಾವಣೆ ಮುಗಿದ ಕೂಡಲೇ ನಾವು ಕೆ ಪಿ ಸಿ ಸಿಗೆ ಹೊಸ ಸಾರಥಿಯನ್ನು ಹುಡುಕ್ತೀವಿ ಅಂತ. ಈಗ ಅದೇ ಲೆಕ್ಕಾಚಾರ ನಡೆದಿದೆ, ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಆಗಬೇಕು ಅನ್ನುವಂಥದ್ದು. ಇದು ಪಕ್ಷದಲ್ಲಿರುವಂಥದ್ದು ಒಬ್ಬರಿಗೆ ಒಂದು ಹುದ್ದೆ, ಅದನ್ನು ಅಪ್ಲೈ ಮಾಡಿ ಅಂತ, ಯಾರಾದರೂ ಆಗಲಿ ಅಂತ.
ಹ್ಮ್
ಡಿ ಕೆ ಶಿವಕುಮಾರ್ ಅವರ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರ್ತಾರಾ?
ಅಲ್ಲ ನೋಡಿ, ಈಗ ಅದೊಂದು ಸಮಸ್ಯೆ. ಇಷ್ಟು ದಿನ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಮತ್ತು ಎರಡು ಪ್ರಮುಖ ಖಾತೆಗಳು ಡಿ ಕೆ ಶಿವಕುಮಾರ್ ಜೊತೆಗಿದ್ದು, ಆಯಿತಾ?
ಹೌದು,
ನಾಳೆ ಅದು ಎಂ ಬಿ ಪಾಟೀಲ್ ಇರ್ಬೋದು, ಸತೀಶ್ ಜಾರಕಿಹೊಳಿ ಇರ್ಬೋದು, ಇನ್ನೊಬ್ರು ಇರ್ಬೋದು.
ಯಾರೇ ಆಗಲಿ
ಅವ್ರನ್ನ ನೀವು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಅಂದರೆ ಅವರು ಆಯಿತು ಓಕೆ ಆಗ್ತೀವಿ, ಆದರೆ ನಮಗೂ ಕೂಡ ಖಾತೆ ಕೊಡಿ ಅಂತಲೇ ಕೇಳ್ತಾರೆ. ಅಂದರೆ
ಇಲ್ಲ, ಆ ಹಂತ ಮುಗಿದಿದೆ. ಈಗ ಮೊದಲೇನಾಗಿತ್ತು ಅಂದರೆ ಈ ಥರದ ರೀತಿಯಾದಂಥ ಚರ್ಚೆಗಳು ನಡೆದಿತ್ತು. ಇಲ್ಲಿಯವರೆಗೆ ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳಾಗಿ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದಾರೆ, ಅವರಿಂದ ರಾಜೀನಾಮೆ ಪಡ್ಕೊಳ್ಳಿ, ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಬಿಡಲಿ, ನಾನು ಆ ಜವಾಬ್ದಾರಿ ಹೊರಲಿಕ್ಕೆ ಸಿದ್ಧ ಅಂತೇಳಿ ಸತೀಶ್ ಜಾರಕಿಹೊಳಿ ಅವರು, ಎಂ ಬಿ ಪಾಟೀಲ್ ಸೇರಿದಂತೆ ಸುಮಾರು ಜನ ಹೇಳಿದರು.
ಎಂ ಬಿ ಪಾಟೀಲ್
ಆದರೆ ಅವ್ರದ್ದು ಒಂದು ರೈಡರ್ ಏನು ಅಂದರೆ ಮಂತ್ರಿಯೂ ಆಗಿರಬೇಕು ಅಂತ. ಆದರೆ ಹೈಕಮಾಂಡ್ ಸ್ಪಷ್ಟಪಡಿಸಿದೆ ಒಬ್ಬರಿಗೆ ಒಂದೇ ಹುದ್ದೆ ಅಂತ. ಈಗ ನನಗೆ ಬಂದಿರುವಂಥ ಮಾಹಿತಿ ಪ್ರಕಾರ ಮೊನ್ನೆ ನಡೆದಂಥ ಚರ್ಚೆಯ ಸಮಯದಲ್ಲಿ ಇಲ್ಲಿಯವರೆಗೆ ಕಾರ್ಯಾಧ್ಯಕ್ಷರಾಗಿದ್ದಂಥ ಈಶ್ವರ್ ಖಂಡ್ರೆ ಅವರನ್ನು ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಿಸಿ ಅವರನ್ನ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಯಾಕೆಂದರೆ ಅವರು ಪಕ್ಷ ಸಂಘಟನೆ ಮಾಡಿ ಗೊತ್ತು ಮತ್ತು ಪ್ರಭಾವಿ ವೀರಶೈವ ಸಮುದಾಯಕ್ಕೆ ಸೇರಿದಂಥವರು, ಅಖಿಲ ಭಾರತ ವೀರಶೈವ ಮಹಾಸಭಾದ ಕಾರ್ಯಾಧ್ಯಕ್ಷರಾಗಿ ಕೂಡ ಕೆಲಸ ಮಾಡ್ತಾ ಇದ್ದಾರೆ.
ಅಂದರೆ ಎಗೇನ್ ಏನು ಅಂತಂದರೆ ಈ ಕಡೆ ಸಿದ್ದರಾಮಯ್ಯ ಅವ್ರ ಕೈ ಮೇಲಾಗ್ಲೂಬಾರ್ದು, ಆ ಕಡೆ ಡಿ ಕೆ ಶಿವಕುಮಾರ್ ಅವ್ರಿಗೂ ಅವ್ರನ್ನ ಈಗ ಕೆ ಪಿ ಸಿ ಸಿ ಅಧ್ಯಕ್ಷೆಯಿಂದ ಅವ್ರನ್ನ ಏನೋ ಕಳಿಸಿದ್ರೆ ಆಬ್ವಿಯಸ್ಲಿ ಅವ್ರ ಪ್ರಭಾವನೂ ಕುಂದುತ್ತೆ.
ಹೌದು, ಹಾಗಾಗಿ ಪ್ರಭಾಸ ಪ್ರಭಾವಿ ಸಮುದಾಯದವರಿಗೆ ಹುದ್ದೆ ಕೊಟ್ವಿ ಅನ್ನೋದು ಆಗಬೇಕು.
ಆಮೇಲೆ ಲಿಂಗಾಯತರಿಗೆ ಹುದ್ದೆ ಕೊಟ್ಟು ಅಂತ ಆಗುತ್ತೆ, ಉತ್ತರ karnataka ಕೊಟ್ವಿ ಅಂತ ಆಗುತ್ತೆ.
ಹೌದು
ಎಲ್ಲಕ್ಕಿಂತ ಹೆಚ್ಚಿಗಾಗಿ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೆ ಭಾಳ ಖುಷಿ ಆಗ್ಬೋದೇನೋ.
ಹೌದು, ಅವ್ರದ್ದೇ ಫಾರ್ಮುಲಾ ಇದು.
ಹ್ಞೂ
ಹಾಗೆ ಕೊಟ್ಟಾಗ ಏನಾಗುತ್ತೆ, ಒಂದು ಮುಖ್ಯಮಂತ್ರಿ ಹುದ್ದೆ ಅನ್ನುವಂಥದ್ದು
ಅಲ್ಲ, ಅವ್ರದ್ದು ಆ ಫಾರ್ಮುಲಾ ಇರುತ್ತೆ ಅವ್ರಿಗೆ. ಏನೇ ಮಾಡಿದ್ರು ಕಲಬುರಗಿಗೆ, ಬೀದರ್ಗೆ, ಹೈದರಾಬಾದ್ karnataka ಕ್ಕೆ ಏನು ಬೇಕು ಅಲ್ಲಿ ಅವ್ರಿಗೆ ಲಿಂಗಾಯತರು ಬಿಟ್ಟು ರಾಜಕಾರಣ ಮಾಡೋಕ್ಕಾಗಲ್ಲ, ಅದೆಲ್ಲ ಇರುತ್ತೆ.
ಹೈದರಾಬಾದ್ karnataka ಕ್ಕೆ ಹಾಗೆ ಹಾಗೆ ಇವರು ಸಮುದಾಯದ ದೃಷ್ಟಿಯಿಂದ ಮತ್ತು ಸಂಘಟನೆ ದೃಷ್ಟಿಯಿಂದ ಗಟ್ಟಿ ಇದ್ದಾರೆ ಈಶ್ವರ ಖಂಡ್ರೆ ಅವರು.
ಹ್ಞೂ
ಹಾಗಾಗಿ ಅವ್ರಿಗೆ ಕೊಟ್ಟರೆ ಅನುಕೂಲ ಆಗ್ಬೋದು ಅನ್ನೋ ಒಂದು ಲೆಕ್ಕಾಚಾರ ಇದೆ. ಆಮೇಲೆ ಒಂದು ಒಂದು ಮೆಸೇಜ್ ಏನಾಗುತ್ತೆ ಅಂದರೆ, ಪಕ್ಷದ ಅಧ್ಯಕ್ಷ ಸ್ಥಾನದಲ್ಲಿ ಪ್ರಭಾವಿ ಸಮುದಾಯ, ಒಕ್ಕಲಿಗ ಸಮುದಾಯ, ಇದು ಲಿಂಗಾಯತ ಸಮುದಾಯದ ಇರುತ್ತೆ. ಉಪಮುಖ್ಯಮಂತ್ರಿಯಾಗಿ
ಅಲ್ಲ, ಅವ್ರು ಹಂಗೆ ನೋಡಿ ಈಗ ಕೆ ಪಿ ಸಿ ಸಿ ಕಾರ್ಯಾಧ್ಯಕ್ಷ ಕೆಲಸ ಮಾಡಿದ್ದಾರೆ, ಸಂಘಟನೆಯಲ್ಲಿ ಅವರು ಏನೋ ಭಾಳ ಎಫೆಕ್ಟಿವ್ ಅಂತ ಹಂಗೆ ನೋಡಿದ್ರೆ ಬೀದರ್ನಲ್ಲಿ ಏನು ಭಾಳ ಒಳ್ಳೆ ಪರ್ಫಾರ್ಮ್ ಆಗಿರಲಿಲ್ಲ.
ಅಲ್ಲ, ಅವ್ರ ಲೆಕ್ಕಾಚಾರದಲ್ಲಿ ಏನಿದೆ ಅಂದರೆ ಸಮುದಾಯ ಇದೆ ಅವ್ರ ಜೊತೆಗೆ ಅಂತ, ವೀರಶೈವ ಸಮುದಾಯ ಇದೆ ಅಂದರೆ ನೀವು ಅಲ್ಲಿ ಚೆಕ್ ಕೊಡಬೇಕಲ್ಲ.
ಹ್ಞೂ
bjp ವಿಜಯೇಂದ್ರ ಲಿಂಗಾಯತ ಸಮುದಾಯ ಅಂತ ನಾವು ಹೊರಟಂಥ ಸಮಯದಲ್ಲಿ ಅದಕ್ಕೆ ಒಂದು ಚೆಕ್
ಹಾಂ ಮತ್ತು ಬಿ ಜೆ ಪಿನಲ್ಲಿ ಹೊಸ್ದಾಗಿ ಕೇಳಿ ಬರ್ತಿರೋ ಎರಡು ಹೆಸರುಗಳು ಕೂಡ ವಿ ಸೋಮಣ್ಣ ಮತ್ತು ಮುನ್ ಮುರುಗೇಶ್ ನಿರಾಣಿ ಅವರು ಲಿಂಗಾಯತರೇ.
ಲಿಂಗಾಯತರೆ.
ಹ್ಞೂ
ಹಾಗಾಗಿ ನಾನು ಅದನ್ನೇ ಹೇಳಿದ್ದು, ಈಗಂದರೆ ಒಂದು ಒಂದು ಕಾಂಬಿನೇಷನ್ ಮಾಡಲಿ ಮಾಡ್ಲಿಕ್ಕೆ ಹೊರಟಕ್ಕೆ ಹೊರಟಿದ್ದಾರೆ, ಒಂದು ಏನು ರಾಜಕೀಯ ಸಮೀಕರಣ ಅಂತಾರೆ ಅದನ್ನು ಅದನ್ನು ಅಂದರೆ ಒಂದು ವೀರಶೈವ ಸಮುದಾಯದ ಪಕ್ಷದ ಅಧ್ಯಕ್ಷ ಸ್ಥಾನ, ಅದು ಪ್ರಭಾವಿ ಸಮುದಾಯ, ಉಪಮುಖ್ಯಮಂತ್ರಿ ಸ್ಥಾನ ಒಕ್ಕಲಿಗ ಸಮುದಾಯ, ಪ್ರಭಾವಿ ಸಮುದಾಯ, ಮುಖ್ಯಮಂತ್ರಿ O B C.
ಒಕ್ಕಲಿಗ ಸಮುದಾಯ, ಮುಖ್ಯಮಂತ್ರಿ O B C,
ಈ ಲೆಕ್ಕಾಚಾರ ಇಟ್ಕೊಂಡು ಮೂರು ಪ್ರಭು ಪ್ರಮುಖ ಸಮುದಾಯಗಳನ್ನ ಇಟ್ಕೊಂಡು ಹೋದ್ರೆ ನಮಗೆ ಅನುಕೂಲ ಆಗುತ್ತೆ ಅಂತ ಅದೆಲ್ಲ ಸಹಜವಾಗಿ ಮಾಡ್ತಾ ಇದ್ದಾರೆ.
ಮತ್ತು ಇನ್ನೊಂದಷ್ಟು ಬೇರೆ ಬೇರೆ ಎಸ್ ಟಿ ಇನ್ನೊಂದು ಎಲ್ಲ ಮಾಡಿ ಅಲ್ಲಿ ಕಾರ್ಯಾಧ್ಯಕ್ಷ ಸ್ಥಾನವನ್ನು ಮಾಡ್ತಾರೆ ಅನ್ಸುತ್ತೆ.
ಈಗ ಆಲ್ರೆಡಿ ಇದ್ದಾರೆ.
ಹ್ಞೂ ಹ್ಞೂ
ಹಾಗಾಗಿ ಒಂದು ಅಲ್ಪಸಂಖ್ಯಾತರಾಗಿರುವಂಥ ಸಲೀಂ ಅಹಮದ್ ಅವರಿದ್ದಾರೆ, ದಲಿತ ಸಮುದಾಯ, ಹಾಂ, ಹೀಗಾಗಿ ಆಗುತ್ತೆ.
ಸಲೀಮ್ ಅವರು ಅಲ್ಲ, ಮುಂದೆನೂ ಅದು ಮಾಡ್ತಾರೆ. ಹ್ಞೂ
ಆ ಲೆಕ್ಕಾಚಾರ ಇಟ್ಕೊಂಡು ಹೊರಡ್ತಿದ್ದಾರೆ. ಆದರೆ ಶಾಸಕರುಗಳು ಮಾತಾಡ್ತಾ ಇರುವಂಥದ್ದು ನೋಡಿದಾಗ ಒಂದು ನಾನು ಬಿ ಆರ್ ಪಾಟೀಲ್ ಅವ್ರದ್ದು ಹೇಳಿದೆ, ಬಿ ಆರ್ ಪಾಟೀಲ್ ಅವರ ಹಿಂದೆ ಈ ಇದರಿಂದ ಒಂದು ಪೂರ್ವ ನಿಯೋಜಿತ ಒಂದು ಬೇರೆ ಯಾವುದೋ ಉದ್ದೇಶ ಇಟ್ಕೊಂಡು ನಡೆದಿರುವಂಥ ಪ್ರಕ್ರಿಯೆ ಅಂತ ನನಗನ್ನಿಸ್ತಿದೆ. ಯಾಕೆ ಅಂತ ಹೇಳಿದ್ರೆ, ಈಗ ಅವರ ಅಣ್ಣನ ಮಗ ಅಲ್ಲಿ ಹೈದರಾಬಾದ್ ಸಾರಿ ಗುಲ್ ಕಲಬುರಗಿ ಯಾದಗಿರಿ ಹಾಲು ಒಕ್ಕೂಟದ ಅಧ್ಯಕ್ಷರಾಗಿದ್ದಾರೆ. ಬಹುಶಃ ಅವ್ರನ್ನೆಲ್ಲಾದರೂ ಕೆ ಎಮ್ ಎಫ್ ಅಧ್ಯಕ್ಷ ಸ್ಥಾನಕ್ಕೆ ಕೇಳುವಂಥ ರಾಜಕಾರಣ ಸಹಜ ಅಧಿಕಾರ, ಅದೊಂದು ಉದ್ದೇಶನೂ ಇರ್ಬೋದು.
ಹ್ಞೂ ಹ್ಞೂ ಹೌದೌದೌದೌದು. ಹ್ಞೂ ಅಲ್ಲ, ಫಸ್ಟ್ ಆಫ್ ಆಲ್ ಅವ್ರಿಗೇನೆ ನನ್ನ ಮಂತ್ರಿ ಮಾಡಲಿಲ್ಲ ಅನ್ನೋ ಅಸಮಾಧಾನ ಒಂದಿದ್ದೆ.
ಮಂತ್ರಿ ಮಾಡಬೇಕು ಅನ್ನೋ ಇದ್ದೇ ಇದೆ, ಇದು ಇರ್ಬೋದು, ಅದು ಅವ್ರ ಲೆಕ್ಕಾಚಾರದಲ್ಲಿದೆ.
ಹ್ಞೂ
ಆದರೆ ರಾಜು ಕಾಗೆಯವರ ಬಂಡಾಯದ ಹಿಂದೆ ಬೇರೆ ಲೆಕ್ಕಾಚಾರ ಇದ್ದಂಗೆ ಕಾಣುತ್ತೆ ನನ್ನ ರೀಡಿಂಗ್ ಪ್ರಕಾರ. ಯಾಕೆಂದರೆ ರಾಜು ಕಾಗೆಯವರು ಮತ್ತು ಲಕ್ಷ್ಮಣ ಸವದಿ ಈಗ congress ನಲ್ಲಿ ಶಾಸಕರಾಗಿದ್ದರೆ congress ನಲ್ಲಿದ್ದಾರೆ, ಆದರೆ ಅವರ ಆತ್ಮ ಮತ್ತು ದೇಹ ಎರಡೂ ಕೂಡ ಬಿ ಜೆ ಪಿಯಲ್ಲಿದೆ ಅನ್ನುವಂಥ ಗೊತ್ತಿದೆ.
ಏನು ಇರ್ಬೋದು, ಬಿ ಜೆ ಪಿಲಿ ಇದ್ದಾವೆ.
ಬಿ ಜೆ ಪಿಯು ಕೂಡ ಒಂಥರ ಈ ಇದು ಟ್ರಬಲ್ಡ್ ವಾಟರ್ಲಿ ಫಿಶಿಂಗ್ ಮಾಡೋದಕ್ಕೆ ತುಂಬ ಇಷ್ಟಪಡ್ತದೆ, ಆ ಪಕ್ಷನೇ ಹಾಗೆ. ಹಾಗಾಗಿ ಅದು ಆ ಎಷ್ಟು ಸಾಧ್ಯ ಆಗುತ್ತೋ ಕದಡಲಿಕ್ಕೆ ಆ ಕದಡುವಂಥ ಕೆಲಸವನ್ನು ಬಿ ಜೆ ಪಿ ನಾಯಕತ್ವ ಮಾಡ್ತಾ ಇದೆ. ಹಾಗಾಗಿ ಕೆಲವು ಶಾಸಕರನ್ನ ಈಗ ಆಲ್ರೆಡಿ ಟಚ್ ಮಾಡ್ತಾ ಇದೆ. ಅದನ್ನು ಅವರೇ ಹೇಳಿದ್ದಾರೆ, ಜಗದೀಶ್ ಶೆಟ್ಟರ್ ಹೇಳಿದ್ದಾರೆ, ಸುಮ್ ಮಾಜಿ ಮುಖ್ಯಮಂತ್ರಿಗಳು ಸಂಸದರು, ಅಷ್ಟು ಸುಲಭವಾಗಿ ತಳ್ಳ ತಳ್ಳಹಾಕ್ಲಿಕ್ಕಾಗಲ್ಲ.
ಹ್ಞೂ
ಬೆಳಗಾವಿಯ ಕೆಲವು ಶಾಸಕರು ಮತ್ತು ಉತ್ತರ karnataka ಪ್ರದೇಶದ ಕೆಲವು congress ಶಾಸಕರು bjp ನಾಯಕತ್ವದ ಜೊತೆ ಸಂಪರ್ಕದಲ್ಲಿದ್ದಾರೆ, ಅವರು ಅವಕಾಶಕ್ಕಾಗಿ ಕಾಯ್ತಾ ಇದ್ದಾರೆ, ಯಾವುದೋ ಕ್ಷಣದಲ್ಲಿ ಅವರು ಪಕ್ಷಾಂತರ ಮಾಡಬಹುದು ಅಂತ ಒಂದು ಹೇಳ್ತಿದ್ದಾರೆ. ಹಾಗಾಗಿ ರಾಜು ಕಾಗೆ ಅವರ ಹಿಂದೆ ಆ ಥರದ್ದೇನಾದರೂ ಬೆಳವಣಿಗೆಗಳಿದೆಯಾ? ಒಂದು ವೇಳೆ ಇಲ್ಲಿ ನಾಯಕತ್ವ ಬದಲಾವಣೆಯಾಗಿ ಸಿದ್ದರಾಮಯ್ಯ ಅವರ ಬದಲಾವಣೆಯಾಗಿ ಮತ್ತೊಬ್ಬರು ಯಾರಾದರೂ ಉಪ ಉಪಮುಖ್ಯಮಂತ್ರಿ ಆಗಿರುವಂಥ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆದರೆ ಇವ್ರುಗಳೆಲ್ಲ ಏನಾಗುತ್ತೆ ಅಂದರೆ, ಯಾಕೆಂದರೆ ಅವರ ನಡುವೆ
ಅಲ್ಲ ಅಲ್ಲ ನನಗೆ ಇನ್ನೊಂದು ಪ್ರಶ್ನೆ ನನಗೆ ಇನ್ನೊಂದು ಪ್ರಶ್ನೆ ಏನು ಅಂತಂದರೆ, ಈಗ ಈಗಲೇ ನೋಡಿ ಇಷ್ಟೊಂದು ಗೊಂದಲಗಳಿದ್ದಾವೆ, ಜೊತೆಗೆ ಬಿ ಜೆ ಪಿ ಕೂಡ ಡಿಸ್ಟರ್ಬ್ ಮಾಡ್ತಿದೆ. ಇದ್ರ ನಡುವೆ congress ಹೈಕಮಾಂಡ್ ಸಿದ್ದರಾಮಯ್ಯ ಅವರನ್ನ ಬದಲು ಮಾಡಬೇಕು ಅಂತ ಏನಾದರೂ ಹೊರಟ್ರೆ, ಆ ಕೆಲಸಕ್ಕೆ ಕೈ ಹಾಕಿದ್ರೆ ಆಗ ಸಮಸ್ಯೆ ಇನ್ನಷ್ಟು ಜಾಸ್ತಿ ಆಗಲ್ವಾ?
ಖಂಡಿತ ಏನೇ ಬದಲಾವಣೆಗಳು ಮಾಡಿದ್ರು ಕೂಡ ಈಗಿರುವಂಥ ಸ್ಥಿತಿಲಿ ಯಾವುದೇ ಸಣ್ಣ ಬದಲಾವಣೆಗಳು ಮಾಡಿದ್ರು ಕೂಡ ದೊಡ್ಡ ಪ್ರಮಾಣದ ಸಮಸ್ಯೆ ಆಗುತ್ತೆ.
ಹ್ಞೂ
ಹಾಗಾಗಿ ಹೈಕಮಾಂಡ್ ಎಲ್ಲರನ್ನೂ ವಿಶ್ವಾಸಕ್ಕೆ
ಅಲ್ಲ, ಆದರೆ ನೋ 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 ಆದರೆ ಜನರ ದೃಷ್ಟಿಯಲ್ಲಿ ಈಗ ಒಂದು ಸ್ವಲ್ಪ ಸರ್ಕಾರ ಟೇಕ್ ಆಫ್ ಆಗಿಲ್ಲ, ಸ್ಲೋ ಆಗಿದೆ, ಸಿದ್ದರಾಮಯ್ಯ ಹಿಂದಿನ ಥರ ಇಲ್ಲ ಅನ್ನೋ ಅಭಿ ಅಭಿಪ್ರಾಯ ಇದೆಯಲ್ಲ, ಆ ಅಭಿಪ್ರಾಯವನ್ನು ಹೋಗ್ಲಾಡಿಸ್ಬೇಕು ಅಂದರೆ ಒಂದು ಹೊಸತನ ಬೇಕು.
ಥರ ಇಲ್ಲ, ಖಂಡಿತ.
ಬೇಕು ಅಂದರೆ ಅದು ಸಾಧ್ಯ ಆಗೋದು ಸಚಿವ ಸಂಪುಟದಲ್ಲಿ ಒಂದು ದೊಡ್ಡ ಮಟ್ಟಿಗೆ ಪುನರಚನೆ ಆಗಬೇಕು.
ಹೌದು ಹೌದು
ಅಂದರೆ ಯಾರು ನಿಷ್ಕ್ರಿಯ ಸಚಿವರು ಇರ್ತಾರಲ್ಲ ಅವ್ರನ್ನ ಕಳಿಸ್ಬೇಕು.
ಹೌದು
ಎಲ್ಲರನ್ನೂ ಕಳ್ಸೋಕ್ಕಾಗಲ್ಲ, ಬೇರೆ ಬೇರೆ ಕಾರಣಕ್ಕೆ, ಜಾತಿ ಕಾರಣಕ್ಕೆ, ಹಿರಿತನದ ಕಾರಣಕ್ಕೆ, ಕಾಂಬಿನೇಷನ್ ಬೇಕಲ್ಲ, ಸೋಷಿಯಲ್ ಇಂಜಿನಿಯರಿಂಗು, ಇದೆಲ್ಲ ಕಾರಣಕ್ಕೋಸ್ಕರ ಕಳ್ಸೋಕ್ಕಾಗಲ್ಲ.
ಹೌದು
ಅಟ್ಲೀಸ್ಟ್ ಒಂದು ಹತ್ತೆರಡು ಜನನಾದರೂ ಅವ್ರನ್ನ ಕಳಿಸಿ ಹೊಸಬ್ರಿಗೆ ಒನ್ಸ್ ಅಗೇನ್ ಸೋಷಿಯಲ್ ಇಂಜಿನಿಯರಿಂಗು, ಜಿಲ್ಲೆ ಇನ್ನೊಂದು ಎಲ್ಲ ನೋಡಿಕೊಂಡು ಮಾಡಿದ್ರೆ ಮತ್ತು ಅವರು ಒಂದಷ್ಟು ಒಳ್ಳೆ ಪರ್ಫಾರ್ಮ್ ಮಾಡಿದ್ರೆ ಸರ್ಕಾರಕ್ಕೆ ಒಳ್ಳೆ ಹೆಸರು ಬರೋ ಸಾಧ್ಯತೆ ಇರ್ತದೆ. ಇನ್ನೂ ಕೂಡ ಕಾ ನೋಡಿ, ಸರ್ಕಾರ ಇದು ಹೊಟ್ಟೆ ಹೋಯ್ತು ಅನ್ನೋ ರೀತಿ ಹೇಳುವಂಥದ್ದಿಲ್ಲ, ನಿಜಕ್ಕೂ ತಿದ್ದುಕೊಂಡ್ರೆ ಇದೆ.
ಖಂಡಿತ ಇದೆ. ಹೌದು, ಅವಕಾಶ ಇದೆ.
ಹಾಂ, ಆ ಥರದಕ್ಕೇನಾದರೂ
ಬಟ್ ಅವಕಾಶ ಇದೆ. ಈಗ ನೀವು ಹೇಳಿದೆಯಲ್ಲ ಹೇಳಿದ್ದಿದೆಯಲ್ಲ ಒಂದು ರೀಶಫಲ್ ಮಾಡಿ ಇದನ್ನೆಲ್ಲ ಮಾಡಿ ಅಂತ ತುಂಬ ಚೆನ್ನಾಗಿದೆ. ಆದರೆ ಬಟ್ ಈಗಿರುವ ಸ್ಥಿತಿಯಲ್ಲಿ ಅದು ಕಷ್ಟ ಇದೆ.
ಹ್ಞೂ
ಯಾಕೆ ಅಂತೇಳಿದ್ರೆ ಒಂದು ರೀತಿಯಲ್ಲಿ ಅದೊಂಥರ ಪ್ಯಾಂಡೋರಾ ಬಾಕ್ಸ್ ಓಪನ್ ಮಾಡ್ತಾರೆ ಅಂತಲ್ಲ ಹಾಗೆ, ಅಥವಾ ಏನೋ ಜೇನಿನ ಹುಟ್ಟಿಗೆ ಕೈ ಹಾಕ್ತಾರೆ ಅಂತ ಹಾಗೆ.
ಹ್ಮ್ ಅಲ್ಲ, ಹೌದು.
ಬಿಟ್ಟರೆ ಯಾರನ್ನು ಬಿಡ್ತೀರಿ, ಅವ್ರು ಬಿಟ್ಟ ನಂತರ ಅವ್ರು ಎಲ್ಲಿ ಹೋಗ್ತಾರೆ, ಏನು ಮಾಡ್ತಾರೆ, ಈ ಥರದಿದೆ. ಹಾಗಾಗಿ ಸದ್ಯದಲ್ಲೇ
ಈಗ ಮಾತಾಡ್ತಿರೋರು ಸುಮ್ಮನೆ ಆಗ್ತಾರೆ, ಆದರೆ ಅವರು ಹೊಸ್ದಾಗಿ ಮಾತಾಡೋಕೆ ಶುರು ಮಾಡ್ತಾರೆ.
ಹೊಸದಾಗಿ ಶುರು ಮಾಡ್ತಾರೆ. ಇದು ಇಲ್ಲಿ ಮುಗಿಯೋಲ್ಲ. ಹಾಗೆ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಅಂತ ಇವರೆಲ್ಲ ದೊಡ್ಡದಾಗಿ ಹೊರಟಿದಾರಲ್ಲ, ಅದು ಅಷ್ಟು ಸುಲಭ ಅಲ್ಲ, ಅದು ಅಷ್ಟು ಸುಲಭವಾಗಿ ಆಗ್ಲಿಕ್ಕಾಗಲ್ಲ.
ಹ್ಮ್
ಯಾಕೆ ಅಂತಂದರೆ ಡಿ ಕೆ ಶಿವಕುಮಾರ್ ಕೂಡ ತಮ್ಮದೇ ಆದಂಥ ಒಂದು ಪ್ರಭಾವ ಇಟ್ಕೊಂಡಿದ್ದಾರೆ. ಪವರ್ ಸೆಂಟರ್ ಈಗ ಇದ್ದೇ ಇರುತ್ತೆ, ಈಗ ಇರುವಂಥ ಸ್ಥಿತಿನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದಕ್ಕಷ್ಟೇ ನೋಡ್ತಾರೆ. ಅದು ಹೈಕಮಾಂಡ್ ಮಾಡಬೇಕಾಗತ್ತೆ. ರಾಜ್ಯ Congress
ಸಿದ್ದರಾಮಯ್ಯ ಒಂದು ಸ್ವಲ್ಪ ಡಿ ಕೆ ಶಿವಕುಮಾರ್ಗೆ ಹೆಚ್ಚು ಸ್ವಾತಂತ್ರ್ಯ ಕೊಟ್ಬಿಟ್ರು ಅಂತ ಅನ್ಸುತ್ತಾ?
ಹಾಗೆ ಹೇಳೋಕ್ಕಾಗಲ್ಲ. ಏಕೆಂದರೆ ಕೆ ಪಿ ಸಿ ಸಿ ನೀವು ಒಂದು ನಮ್ಮ ಈ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಬಂದಾಗ ಪಕ್ಷನೇ ಸುಪ್ರೀಮು.
ಸರಿ, ಓಕೆ, ಆದರೆ
ಪಕ್ಷದ ಅಧ್ಯಕ್ಷರಾಗಿ ಕೆಲಸ ಮಾಡುವಾಗ ಅವ್ರಿಗೆ ಸ್ವಾತಂತ್ರ್ಯ ಬೇಕಾಗತ್ತೆ.
ಸರ್ಕಾರದಲ್ಲಿ
ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರು ಅವ್ರಿಗೊಬ್ಬರಿಗೆ ಅಲ್ಲ, ಸಿದ್ದರಾಮಯ್ಯ ಅವ್ರನ್ನ
ನೋಡಿ, ಹಿಂದೆ ಹಿಂದೆ ವೀರಪ್ಪ ಮೊಯ್ಲಿ ಮತ್ತು ಎಸ್ ಎಂ ಕೃಷ್ಣ ಟೈಮಲ್ಲಿ ಉಪಮುಖ್ಯಮಂತ್ರಿಗೆ ಅದು ಕೂಡ ಒಂದು ಇನ್ನೊಂದು ಮಂತ್ರಿ ಸ್ಥಾನ ಇದ್ದಂಗೆ ಅಷ್ಟೇ ಅಂಥೇಳಿ ಆ ಉಪಮುಖ್ಯಮಂತ್ರಿಗೆ ಪಿ ಎಸ್ ಮಾಡ್ಕೊಂಡು ನೇಮಕ ಮಾಡಲಿಕ್ಕೆ I A S ಆಫೀಸರ್ನ ಕೊಡಲ್ಲ ಅಂತ ಹೇಳಿದ್ರಂತೆ ವೀರಪ್ಪ ಮೊಯ್ಲಿ ಅವರು.
ಹೌದು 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 ಈಗಲೂ ಇಲ್ಲ, ಈಗಲೂ ಏನು I A S ಅಲ್ಲ, ಹಾಗೆ ಹಾಗೆ ಇದೆ.
ಯಾಕೆಂದರೆ ಅದು ಒಂದು ಮಂತ್ರಿ ಸ್ಥಾನ, ಅದಕ್ಕೆ ಯಾಕೆ ಕೊಡಬೇಕು ಅಂತ. ಅಲ್ಲಲ್ಲ, ಬಟ್ ಅವ್ರು ಕೇಳಿದ್ರಾಗ ಅವಾಗ ಕೇಳಿದ್ದಕ್ಕೆ ಅದು ಇಶ್ಯೂ ಆಗಿತ್ತು.
ಹಾಂ ಹೌದು ಹೌದು, ಶಾಸನ ಸಂವಿಧಾನಾತ್ಮಕವಾದ ಒಂದು ಹುದ್ದೆ ಅಲ್ಲ, ಸಂಪುಟ ದರ್ಜೆ ಸಚಿವ ಸ್ಥಾನ.
ಅಂದರೆ ಅದೇ ಅದೇ ಅಂದರೆ ಹ್ಞೂ ಉಪಮುಖ್ಯಮಂತ್ರಿ ಸ್ಥಾನ. ಎಸ್
ಅವರು ಇವ್ರನ್ನ ಮುಖ್ಯಮಂತ್ರಿ ಅಂತ ಕರೀತಾರೆ, ಇವರು ಉಪಮುಖ್ಯಮಂತ್ರಿ ಅಂತ ಕರೀತಾರೆ ಅಷ್ಟೇ. ಆದರೆ ಇಲ್ಲಿ ಏನಾಗಿದೆ ಅಂದರೆ ಸಿದ್ದರಾಮಯ್ಯ ಅವರು ಲೆಕ್ಕಾಚಾರ, ಅವರು ಸಮಾಜವಾದಿ ಮೂಲತಃ.
ಹ್ಞೂ
ಹಾಗಾಗಿ ಅವ್ರನ್ನ ಯಾರ್ದೋ ಖಾತೆಯಲ್ಲಿ ಎಲ್ಲರನ್ನೂ ಕಂಟ್ರೋಲ್ ಇಟ್ಕೊಂಡು ಜುಟ್ಟು ಜನಿವಾರ ಇಟ್ಕೊಂಡು ಮಾಡುವಂಥ ಇದಲ್ಲ. ಹಾಗಾಗಿ ಎಲ್ಲ ಮಂತ್ರಿಗಳಿಗೂ, not only D K Shivakumar, ಎಲ್ಲ ಮಂತ್ರಿಗಳಿಗೂ ಪೂರ್ಣ ಪ್ರಮಾಣದ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ ಅವರು
ನೋ ಮಂತ್ರಿ ನೋ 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 ನಾನು ಹೇಳ್ತಿರೋದು ಏನು ಗೊತ್ತಾ, ಮಂತ್ರಿ ಆಗೋ ವಿಷಯದಲ್ಲಿ ಅವರು ಓಕೆ, ಅವ್ರವ್ರ ಮಂತ್ರಿ ಅವ್ರವ್ರ ಇಲಾಖೆಗಳಲ್ಲಿ ಕೆಲಸ ಮಾಡಲಿಕ್ಕೆ ಅಫ್ಕೋರ್ಸ್ ಫ್ರೀಡಮ್ ಕೊಡಬೇಕು.
ಕೆಲಸ ಮಾಡೋ ವಿಷಯದಲ್ಲಿ, ಅವರ ಇಲಾಖೆಯಲ್ಲಿ ಕೆಲಸ.
ನಾನು ಹೇಳ್ತಿರೋದು ಡಿ ಕೆ ಶಿವಕುಮಾರ್ ಅವ್ರಿಗೆ ಅವ್ರ ಆಡಳಿತದ ಎಲ್ಲ ವಿಷಯದಲ್ಲಿ, ಈಗ ಯಾವುದೋ ಯೂನಿವರ್ಸಿಟಿಗೆ ನೇಮಕ ಮಾಡಬೇಕು, ಬೋರ್ಡ್ ಆ್ಯಂಡ್ ಕಾರ್ಪೊರೇಷನ್ ನೇಮಕ ಮಾಡಬೇಕು, ಇನ್ನೊಂದು ಮಾಡಬೇಕು, ಇನ್ನೊಂದು ಮಾಡಬೇಕು. ಈಗ for example R C B issue ಆಯಿತು, ಅಲ್ಲಿಗೆ ಯಾಕೆ ಅವರು ಅಂದರೆ ಅದನ್ನು ಅವರು ಬೆಂಗಳೂರಿನ ಜಿಲ್ಲಾ ಉಸ್ತುವಾರಿ ಸಚಿವರು ಅನ್ನೋದಿದೆ, ಬಟ್ ಆದರೂ ಕೂಡ ಅವರ ಪಾಲ್ಗೊಳ್ಳುವಿಕೆ ಒಂದು ಸ್ವಲ್ಪ ಜಾಸ್ತಿ ಆಯಿತು ಅನ್ನೋ ರೀತಿ ಇದೆ. ಹಂಗಾಗಿ ಡಿ ಕೆ ಶಿವಕುಮಾರ್ ಎಲ್ಲ ವಿಷಯದಲ್ಲೂ ಕೂಡ ಸ್ವತಃ ಅವರು ಒಂದು ಸ್ವಲ್ಪ ಮುಗ ತೋರಿಸ್ತಿದ್ದಾರೆ, ಇವ್ರು ಒಂದು ಸ್ವಲ್ಪ ಲೀನ್ನೆಸ್ ಕೊಟ್ಟಿದ್ದಾರೆ ಅಂತ ಅನಿಸಲ್ವಾ ಅಂತ
ನೋ ಹಂಗಲ್ಲ ಇಲ್ಲಿ. ಯಾಕೆ ಅಂತ ಹೇಳಿದ್ರೆ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ ಮಾತ್ರ ಅಲ್ಲ, K P C C ಅಧ್ಯಕ್ಷರು ಆಗಿದ್ದಾರೆ.
K P C C ಅಧ್ಯಕ್ಷರು.
ಹಾಗಾಗಿ ಸರ್ಕಾರದ ಮಟ್ಟದಲ್ಲಿ ಯಾವುದೇ ನೇಮಕಾತಿಗಳಾಗಬೇಕಾದಂಥ ಸಮಯದಲ್ಲಿ, ಮತ್ತೊಂದು ಆಗಬೇಕಂತ ಸಮಯದಲ್ಲಿ ಪಕ್ಷದ ಅಧ್ಯಕ್ಷರ ಅಭಿಪ್ರಾಯವನ್ನು ಇರುತ್ತೆ. ಇಲ್ಲಿ ಏನು ಅಂದರೆ ಡಿಫಾಲ್ಟ್ ಏನು ಅಂದ್ರೆ ಒಬ್ಬ ಉಪಮುಖ್ಯಮಂತ್ರಿ.
ಹ್ಞೂ
ಹಾಗಾಗಿ ಅತಿಯಾಗಿ ಅವರು ಇಂಟರ್ಫಿಯರೆನ್ಸ್ ಆಗ್ತಾ ಇದೆ ಅಂತ ಕಾಣುತ್ತೆ. ಆದರೆ ವಾಸ್ತವವಾಗಿ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳಾಗಿರುವಂಥವ್ರು ಯಾವುದೇ ನೇಮಕಾತಿ ಮಾಡುವಂಥ ಸಮಯದಲ್ಲಿ ಪಕ್ಷದ ಅಧಿ ಅಧ್ಯಕ್ಷರ ಒಪಿನಿಯನ್ನ, ಅಭಿಪ್ರಾಯವನ್ನು ಕೇಳೇ ಕೇಳ್ತಾರೆ. ಹಾಗಾದ್ರೆ ಇವರು ಹೈಕಮಾಂಡ್ ಹತ್ರ ಯಾಕೆ ಹೋದ್ರು?
ಹ್ಞೂ
ನಾನು ಮುಖ್ಯಮಂತ್ರಿ ನಾನು ಮಾಡ್ಕೊಳ್ತೀನಿ ಅಂತ ಹಾಗಾಗಲ್ಲ. ಅದನ್ನೇ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಪಕ್ಷ ರಾಜಕಾರಣ ಇರುವಂಥದ್ದು, ಪಕ್ಷ ಸುಪ್ರೀಂ ಅಂತಲೇ ಹೇಳ್ತಾರೆ, ನಂತರದಲ್ಲಿ ಸರ್ಕಾರ. ಹಾಗಾಗಿ ವ್ಯವಸ್ಥೆ ಬಂದಾಗ ಪಕ್ಷದ ಅಧ್ಯಕ್ಷರಿಗೆ ಉನ್ನತ ಸ್ಥಾನ ಇರುತ್ತೆ, ನಂತರದಲ್ಲಿ ಶಾಸಕಾಂಗ ಪಕ್ಷದ ನಾಯಕರು ಬರ್ತಾರೆ.
ನೀವು ಬೋರ್ಡು ಕಾರ್ಪೊರೇಷನ್
ಸರ್ಕಾರದ ವಿಷಯಕ್ಕೆ ಬಂದಾಗ ಶಾಸಕಾಂಗ ನಾಯಕರೇ ಸುಪ್ರೀಂ. ಇಲ್ಲಿ ಇಲ್ಲಿ ಬಂದಾಗ ಸಿದ್ದರಾಮಯ್ಯ ಅವರೇ ಸುಪ್ರೀಮು, ಅವ್ರ ನಂತರದಲ್ಲಿ ಬರುವಂಥವ್ರು ಡಿ ಕೆ ಶಿವಕುಮಾರ್ ಅವರು. ಪಕ್ಷದ ಕಚೇರಿಗೆ ಹೋದರೆ ಡಿ ಕೆ ಶಿವಕುಮಾರೇ ಸುಪ್ರೀಮು. ಹಾಗೆ ಹಾಗಿರುವಂಥ ಸಮಯದಲ್ಲಿ ಪಕ್ಷದ ಕಾರ್ಯಕರ್ತರಿರ್ತಾರೆ, ಸಾವಿರಾರು ಜನ ಕೆಲಸ ಮಾಡಿರ್ತಾರೆ.
ಅಫ್ಕೋರ್ಸ್ ಹ್ಞೂ
ಅವರ ಅವ್ರಿಗೆ ಯಾರು ವಾಯ್ಸ್ ಆಗಬೇಕಾಗಿರುವಂಥವ್ರು of course P C C ಅಧ್ಯಕ್ಷರು. ಇಲ್ಲಿ ಡಿಫಾಲ್ಟ್ ಏನು ಅಂದ್ರೆ ಅವ್ರು ಡಿ ಸಿ ಎಂ ಅಷ್ಟೇ. ಹಾಗಾಗಿ ಅದೇನೋ ಅಧಿಕ ಸ್ವಾತಂತ್ರ್ಯ ಅಂತ ನನಗೇನು ಅನ್ನಿಸ್ತಾ ಇಲ್ಲ. ಸ್ವತಃ ಮುಖ್ಯಮಂತ್ರಿಗಳು ಸಮಾಜವಾದಿಗಳಾಗಿರೋ ಹಿನ್ನೆಲೆಯಲ್ಲಿ ಎಲ್ಲ ಇಲಾಖೆಯ ಮಂತ್ರಿಗಳಿಗೆ ಅದು ಅತಿಯಾದ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ. ಅದರಿಂದಾಗಿ ಕೆಲವರು ಒಳ್ಳೆಯ ಕೆಲಸನೂ ಮಾಡ್ತಿದ್ರೆ, ಇನ್ನು ಕೆಲವರು ಡಿಫಂಕ್ಟ್ ಆಗಿದ್ದಾರೆ, ಕೆಲಸನೇ ಮಾಡ್ತಿಲ್ಲ.
ಈಗ ನೋಡಿ, ಅವರು ಪಕ್ಷದ ಅಧ್ಯಕ್ಷರು ಪ್ರತಿನಿಧಿ, ಜೊತೆಗೆ ಸರ್ಕಾರದ ಪ್ರತಿನಿಧಿ ಕೂಡ ಉಪಮುಖ್ಯಮಂತ್ರಿಗಳು. ಹಂಗಿದ್ರೂ ಕೂಡ ಸರ್ಕಾರ ಮತ್ತು ಪಕ್ಷಕ್ಕೆ ಯಾಕೆ ತಾಳಮೇಳ ಸರಿ ಹೋಗ್ತಿಲ್ಲ ಅಂತ?
ಹಾಂ, ಅದೇ ಹಲವಾರು ವಿಷಯಗಳಲ್ಲಿದೆ. ಅದು ಇಲ್ಲಿ ಹೈಕಮಾಂಡ್ ಜವಾಬ್ದಾರಿ ಕೆಲಸ ಮಾಡಬೇಕು. ಈ ಹಿಂದೆ ಇದ್ದಂಥ ಸಮಯದಲ್ಲಿ ಒಂದು ಸಮನ್ವಯ ಸಮಿತಿ ಅಂತ ರಚನೆ ಮಾಡಿದ್ರು, ಮ್ಯಾನಿಫೆಸ್ಟೋ ಕಮಿಟಿಗಳಂತ ಮಾಡ್ತಿದ್ರು.
ಹ್ಮ್
ಇಲ್ಲಿ ಎರಡು ವರ್ಷ ಆಗಿದೆ, ಇಲ್ಲಿವರೆಗೂ ಆಗಿಲ್ಲ. ನೀವು ಪ್ರಣಾಳಿಕೆಯಲ್ಲಿ ಇಷ್ಟೊಂದು ಭರವಸೆಗಳನ್ನ ಕೊಟ್ಟಿದ್ರಿ, ಯಾವ್ಯಾವ ಇಲಾಖೆಯಲ್ಲಿ ಪ್ರಗತಿ ಪರಿಶೀಲನೆ ಮಾಡ್ತಾ ಇತ್ತು ಹೈಕಮಾಂಡ್ನ ಕೆಲವು ನಾಯಕರುಗಳು ಬಂದು, ಅದು ಅದಕ್ಕೆ ಶಾಸನಾತ್ಮಕವಾದಂಥ ಮಾನ್ಯತೆ ಇಲ್ಲ. ಆದರೆ ಒಂದು ಇದರಲ್ಲಿ ಒಂದು ಆಡಳಿತ ವ್ಯವಸ್ಥೆಯಲ್ಲಿ ಮತ್ತು ಪಕ್ಷ ರಾಜಕಾರಣದಲ್ಲಿ ಅದು ಇತ್ ಉತ್ತರದಾಯಿತ್ವ ಇರಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಮಾಡ್ತಿದ್ರು.
ಹೌದೌದು, ಒಂದು ಒಂದು ಉತ್ತರದಾಯಿತ್ವ ಇರಬೇಕು. ಹ್ಮ್
ಆದರೆ ಇಲ್ಲಿವರೆಗೆ ಆಗಿಲ್ಲ. ಮಂತ್ರಿಗಳು ಯಾವ ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ, ಏನು ಮಾಡಿದ್ದಾರೆ ಅನ್ನೋದು ಯಾರು ನೋಡಬೇಕಾಗಿರುವಂಥದ್ದು? ಮುಖ್ಯಮಂತ್ರಿಗಳು ಪರ್ಫಾರ್ಮೆನ್ಸನ್ನು ನೋಡಬೇಕು ಅಥವಾ ಇವ್ರು ನೋಡಬೇಕು. ಇಲ್ಲಿ ಎರಡೂ ಆಗ್ತಿಲ್ಲ. ಮುಖ್ಯಮಂತ್ರಿಗಳು ಕೊಟ್ಟಿರುವಂತಹ ಸ್ವಾತಂತ್ರ್ಯವನ್ನು ಕೆಲವರು ದುರ್ಬಳಕೆ ಮಾಡ್ಕೊಂಡು ಅವ್ರ ಪಾಡಿಗೆ ಅವ್ರ ಏನು ಬೇಕೋ ಅಷ್ಟನ್ನು ಮಾತ್ರ ಮಾಡ್ಕೊಳ್ತಿದ್ದಾರೆ. ಎಷ್ಟು ಜನ ಈಗ ನಾವು ಬಂದರೆ ವಿಧಾನಸೌಧಕ್ಕೆ ಎಷ್ಟು ಜನ ಬರ್ತಾರೆ, ಕ್ಷೇತ್ರದಲ್ಲಿ ಎಷ್ಟು ಜನ ಇರ್ತಾರೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿ ಎಷ್ಟು ಅವ್ರು ಏನು ಪರ್ಫಾರ್ಮ್ ಮಾಡ್ತಿದ್ದಾರೆ, ಇದನ್ನು ನೋಡಿದಂಥ ಸಮಯದಲ್ಲಿ ದೊಡ್ಡ ನಿರಾಶೆ ಆಗುತ್ತೆ. ಹಾಗೆ ಅದಕ್ಕೊಂದು ಉತ್ತರದಾಯಿತ್ವ ಇಲ್ಲದೆ ಇರುವಂಥದ್ದು ಕೆಲಸ ಹೈಕಮಾಂಡ್. ಹೈಕಮಾಂಡ್ ಈಗ ದೊಡ್ಡ ಮಟ್ಟದಲ್ಲಿ ವೀಕ್ ಆಗಿರೋದು ಇದಕ್ಕೆಲ್ಲದಕ್ಕೂ ಕಾರಣ. ಹಾಗಾಗಿ ಬಗೆಹರಿಸಬೇಕಾದ್ರೆ ಕೂತು ಎಲ್ಲರನ್ನೂ ಕೂತು ಅಕ್ಕ ಅಕ್ರಾಸ್ the table ಕೂತು, ಹೌದು ಕೆ ಪಿ ಸಿ ಸಿ ಅಧ್ಯಕ್ಷರಿಗೆ ಹೇಳ್ತಾರೆ, ಇವ್ರಿಗೆ ಹೇಳ್ತಾರೆ ಅಂತ ಹೇಳ್ಬೋದು. ಈಗ ಉದಾಹರಣೆಗೆ ವಿಧಾನ ಪರಿಷತ್ ಸದಸ್ಯರ ನೇಮಕಾತಿ ವಿಚಾರ.
ಅದೇ ನಾನು ಅದನ್ನೇ ಹೇಳಕ್ ಬರ್ತಿದ್ದೆ. ಹ್ಮ್
ವಿಧಾನ ಪರಿಷತ್ ಸದಸ್ಯರ ನೇಮಕಾತಿ ಬಂದಾಗ ನಾಮಕರಣ ಸದಸ್ಯರು, ನಾಮಕರಣ ಅಂತಂತ ಮಾಡಿದಾಗ ಯಾರನ್ನ ಮಾಡ್ತೀರಾ ನೀವು? ನಾಮಕರಣ ಪಕ್ಷದ ಕಾರ್ಯಕರ್ತರನ್ನ ಮಾಡಬೇಕಾ ಏನು ಅನ್ನೋದಿದೆ.
ಕಲ್
ಒಂದು ನಮ್ಮ ಸಂವಿಧಾನದಲ್ಲಿದೆ ಮೇಲ್ಮನೆ, ಅದು ಹಿರಿಯರ ಮನೆ, ಅದಕ್ಕೆ ಯಾರ್ಯಾರಿಗೆ ಅವಕಾಶ ಕೊಡಬೇಕು ಅಂತ ಒಂದು ಪಟ್ಟಿ ಇದೆ, ನೀವು ಅದ್ರ ಪ್ರಕಾರ ಮಾಡ್ಕೊಳ್ಳಿ.
ಕಲೆ, ಶಿಕ್ಷಣ, ವಿಜ್ಞಾನ, ಕ್ರೀಡೆ ಇದ್ರಲ್ಲಿ ಹ್ಮ್
ಇಲ್ಲ ಇಲ್ಲ ನೀವು ಕಾರ್ಯಕರ್ತರಿಗೆ ಮಾಡಬೇಕು ಅಂದ್ರೆ ಹೇಗಾಗುತ್ತೆ? ಈ ಗೊಂದಲವನ್ನು ಬಗೆಹರಿಸಬೇಕಾಗಿರುವಂಥದ್ದು ಇವರೆಲ್ಲ ಒಟ್ಟಾಗಿ ಕೂತು ಒಂದು ಒಟ್ಟಿಗೆ ಕೂತು ಮಾತಾಡಿದ್ರೆ ಬಗೆಹರಿಯುತ್ತೆ. ಸಿದ್ದರಾಮಯ್ಯ ಅವರು ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ಹೌದು ಪಕ್ಷದ ಕಾರ್ಯಕರ್ತರಂತಲ್ಲ, ಪಕ್ಷದ ಸಿಂಪತೈಸರ್ನ ಮಾಡ್ಬೋದು ನಾವಿಲ್ಲಿ ಅಂತ ಆ ಕೆಲಸ ಮಾಡ್ತಿದ್ದಾರೆ. ಇವರು ಇಲ್ಲ ಇಲ್ಲ ಕಾರ್ಯಕರ್ತರನ್ನ ಮಾಡಿಲ್ಲ ನೀವು ಅಂತ ಅಪಸ್ವರ ತೆಗೆಯೋದಿಲ್ಲ. ಇಂತಹ ಗೊಂದಲಗಳಿಗೆ ಅವಕಾಶ ಕೊಡಬಾರ್ದು, ಅದು ಹೈಕಮಾಂಡ್ ಗಮನ ಹರಿಸಬೇಕು ಅಂತ.
ಮುಂದೇನಾಗ್ಬೋದು ಅಂತ ಅನ್ಸುತ್ತೆ ನಿಮಗೆ?
ಏನೂ ಆಗಲ್ಲ, ಇದೇ ರೀತಿಯಾದಂಥ ವ್ಯವಸ್ಥೆ ಇರುತ್ತೆ. ಹೈಕಮಾಂಡ್ ಬರ್ತಾರೆ, ಒಂದೆರಡು ಕಡೆ ಒಂದೆರಡು ಮೂರು ಸಲ ಮೀಟಿಂಗ್ ಮಾಡ್ತಾರೆ, ಅವ್ರಿಗೆ ವಾರ್ನ್ ಮಾಡಿದಾಗ ಇವ್ರಿಗೆ ವಾರ್ನ್ ಮಾಡಿದಾಗ ಆಗುತ್ತೆ, ಒಂದು ಮೂರು ನಾಲ್ಕು ತಿಂಗಳು ತಣ್ಣಗಾಗುತ್ತೆ, ಮತ್ತೆ ತಿರುಗಿ ಶುರುವಾಗುತ್ತೆ, ತಿರುಗಿದು ಅಂದರೆ ಈ ಐದು ವರ್ಷನೂ ಹೀಗೆ ಇರುತ್ತೆ.
ನೀವು ಸತ್ತಂಗೆ ಮಾಡೋದು ನಾ ಹತ್ತಂಗೆ ಮಾಡ್ತೀನಿ ಅಂತ.
ಸಣ್ಣ ಪುಟ್ಟ ಹಾಂ ಸಣ್ಣ ಪುಟ್ಟ ಬದಲಾವಣೆಗಳಾಗ್ಬೋದು ಮಂತ್ರಿಮಂಡಲದಲ್ಲಿ.
ಹ್ಮ್
ಈಗ ಒಂದು ಸ್ಥಾನ ಖಾಲಿ ಇದೆ, ಇನ್ನೊಂದಿಬ್ಬರನ್ನ ಯಾರನ್ನ ಒಬ್ಬರನ್ನ ಇಬ್ಬರನ್ನ ಯಾರು ಒಂಥರ ಅಪಾಯಕಾರಿ ಅಲ್ಲ, ಅವರಿಂದ ಏನೂ ತೊಂದರೆ ಆಗಲ್ಲ ಅನ್ನೋಂಥ ಕೆಲವ್ರನ್ನ ಬಿಟ್ಟು ಅವ್ರಿಗೆ ಇನ್ನೊಂದೇನೋ ಮೂಗಿಗೆ ತುಪ್ಪ ಸವರಿ ಇನ್ನೊಂದೇನೋ ಮಾಡಿ ಮಾಡ್ಬೋದು. ಈ ರೀತಿ ಇದೇ ರೀತಿಯಾದಂಥ ವ್ಯವಸ್ಥೆ ಮುಂದುವರಿತಾನೆ ಇರುತ್ತೆ.
ಹೈಕಮಾಂಡು ಈ ನವೆಂಬರ್ ಕ್ರಾಂತಿ, ಅಕ್ಟೋಬರ್ ಕ್ರಾಂತಿ ಅಂತೆಲ್ಲ ಅಂತಾರೆ.
ಏನಿಲ್ಲ, ಹೈಕಮಾಂಡ್ ಇಲ್ಲ, ಲೋ ಕಮಾಂಡ್.
ಅಲ್ಲಲ್ಲ ಅಲ್ಲ, ಅದನ್ನ ಸ್ಪಷ್ಟಪಡಿಸದೇ ಇದ್ದರೆ, ಒಂದು ಕ್ಲಿಯರ್ ಮಾಡದೇ ಇದ್ದರೆ ಬಹುಶಃ ಈ ಪರಿಸ್ಥಿತಿ ಹಂಗೆ ಮುಂದುವರಿತು.
ಇದ್ದೇ ಇದ್ದೇ ಇರುತ್ತೆ. ಯಾವ ಸ್ವರೂಪ ತಗೊಳ್ಬೋದು ಗೊತ್ತಿಲ್ಲ. ಆದರೆ ಇಲ್ಲಿ ಲಾಭ ಪಡೆಯೋದಕ್ಕೆ ನೋಡ್ತಾ ಇರೋದು B J P. B J P ಅದರ ದೊಡ್ಡ ನಿರೀಕ್ಷೆಯಲ್ಲಿದೆ.
ಹ್ಮ್
ಅಮಿತ್ ಶಾ ಮೊನ್ನೆ ಬಂದಂಥ ಸಮಯದಲ್ಲಿ ಇಬ್ಬರನ್ನು ಕರೆದು ಮಾತಾಡಿದ್ದು ಅದನ್ನೇ, ಏ ನೀವು ಪಕ್ಕ ಪಕ್ಕ ನಾನು ನಿಮ್ಮ ಅಧ್ಯಕ್ಷ ಇದು ಅಂತ ಜಗಳ ಆಡಬೇಡಿ, ನಾವು ಬೇರೆ ಏನೋ ಗಮನಿಸ್ತಾ ಇದ್ದೀವಿ, ಸರ್ಕಾರದಲ್ಲಿ ಉಂಟಾಗಿರುವಂಥ ದೊಡ್ಡ ಮಟ್ಟದ ಗೊಂದಲ ಇದೆ, ಆ ಗೊಂದಲದ ಪರಿಣಾಮವಾಗಿ ಈ ಸರ್ಕಾರ ಬಿದ್ದು ಹೋಗುತ್ತೆ, ವಿಧಾನಸಭೆಗೆ ಮಧ್ಯಂತರ ಚುನಾವಣೆ ಬರುತ್ತೆ, ನೀವು ರೆಡಿಯಾಗಿ ಅಂತ ಹೇಳಿದ್ದಾರೆ.
ಅಲ್ಲ, ಅದು ಒಂದು ಏನು ಏನು ಕ್ಯಾಲ್ಕುಲೇಷನ್ ಅಂದರೆ ಸರ್ಕಾರ ಬಿದ್ದೋಗುತ್ತೆ ಬಿದ್ದೋಗುತ್ತೆ ಅಂತ ಹೇಳ್ತಾ ಇರಬೇಕು, ಆಮೇಲೆ ನಾವೇ ಬೀಳ್ಸಿದ್ರು ಅದಾಗೆ ಬಿದ್ದೋಯ್ತು ಅಂತ ಜನಕ್ಕೆ ಹೇಳಲಿಕ್ಕೆ.
ಹೌದು, ಇರ್ಬೋದು, ಅದು ಇರ್ಬೋದು. ಬಟ್ ಒಂದು ಪ್ರತಿಪಕ್ಷವಾಗಿ ಅದು ತುಂಬ ಗಮನಿಸ್ ಗಮನಿಸ್ತಾ ಇದೆ.
ಆಫ್ ಆಬ್ವಿಯಸ್ಲಿ. ಹ್ಮ್ ಅಲ್ಲ, ಹಂಗೆ ನೋಡಿದ್ರೆ ಪ್ರತಿಪಕ್ಷ ಆ್ಯಕ್ಚುಲಿ ಈಗ ಇಲ್ವೇ ಇಲ್ಲ, ವೀಕ್ ಆಗಿದೆ.
ಇದು ಜವಾಬ್ದಾರಿ ಈಗ ಹೈಕಮಾಂಡು. ಹಾಂ ಹೌದು,
ಅದರಿಂದಾಗಿ ಇವರು ಬಚಾವಾಗಿದ್ದಾರೆ ಆ್ಯಕ್ಚುಲಿ.
ಇಲ್ಲದೆ ಹೋದರೆ ಇವ್ರು ಇವ್ರು ಏನು ಜನರ ಮುಂದೆ ಮುಖ ತೋರಿಸ್ಲಿಕ್ಕೂ ಕಷ್ಟ ಆಗ್ತಾ ಇದೆ. ಯಾಕಂದರೆ ಅಷ್ಟು ಸಮಸ್ಯೆಗಳಿದೆ ಸರ್ಕಾರದ ಮಟ್ಟದಲ್ಲಿ, ಆಡಳಿತದ ವೈಫಲ್ಯಗಳಿದೆ. ಅದಕ್ಕೆ ಅದರೆಲ್ಲದಕ್ಕೂ ಬಚಾವಾಗ್ತಾ ಇರೋದು because of B J ಪಿಯಿಂದನೇ ಅಂತಲೇ ಹೇಳ್ಬೋದು.
ಓಕೆ, thank you. ಇಷ್ಟೊತ್ತು ಭಾಳ ವಿವರವನ್ನು ಹೇಳಿದಿರಿ.
ಧನ್ಯವಾದಗಳು ಧರಣೇಶ್.
ವೀಕ್ಷಕರೇ, ಇಷ್ಟೊತ್ತು ನೋಡಿ ರಾಜ್ಯ ಸರ್ಕಾರದಲ್ಲಿ ಏನೆಲ್ಲ ಆಗ್ತಿದೆ ಅನ್ನುವಂಥದ್ದನ್ನು ನಟರಾಜ್ ಅವರು ತಿಳಿಸ್ಕೊಟ್ಟಿದ್ದಾರೆ. ಅಂದರೆ ಯಾವ್ಯಾವ ರೀತಿ ಗೊಂದಲಗಳಿದ್ದಾವೆ, ಅದಕ್ಕೆ ಏನು ಪರಿಹಾರ, ಯಾರು ಹೊಣೆ ಅನ್ನೋದೆಲ್ಲವನ್ನು ಅವರು ತಿಳಿಸಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ಅದರಿಂದಾಗಿ ಮತ್ತೊಮ್ಮೆ ಮನವಿ ಮಾಡ್ತಿದ್ದೀನಿ, ನೀವು ಇನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. Thank you.